Hi friends, good evening ಅಂತ ಹೇಳ್ತಾ ಇದ್ದೀನಿ. ನೋಡಿದರೆ ಗುಡ್ ಮಾರ್ನಿಂಗ್ ಥರ ಕಾಣಿಸ್ತಾ ಇದೆ, ಆದರೆ ಸೂರ್ಯ ಈ ಕಡೆ ಮುಳುಗ್ತಾ ಇದ್ದಾರೆ. ಈ ಕಡೆ
ಒಂಚೂರು ಹಿಂಗೆ ಬನ್ನಿ, ಟೈಮ್ ಗೊತ್ತಾಗುತ್ತೆ ಟಿಕ್ ಅಂತ.
ಸೂರ್ಯ ಈ ಕಡೆ ಮುಳುಗ್ತಾ ಇರೋದು. ಬಟ್ ನಾವೇನಾದರೂ ಹುಡ್ತಾ ಇರೋದು ಇದೆ ಅಂತ ತೋರಿಸಿದ್ರೆ ಇದು ಮಾರ್ನಿಂಗ್ ಆಗುತ್ತೆ, ಮುಳುಗ್ತಾ ಇರೋದು ಅಂತ ತೋರಿಸಿದ್ರೆ ಈವ್ನಿಂಗ್ ಆಗುತ್ತೆ. ಅಷ್ಟು ಚೆನ್ನಾಗಿ ನಮ್ಮ ಮನೇಲಿ ಸೂರ್ಯ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಬ್ಯಾಕ್ ಕ್ಯಾಮ್ರಾ ಹಾಕ್ತೀನಿ, ಆಮೇಲೆ ತೋರಿಸ್ತೀನಿ. ನಾನು ಮಾತಾಡೋಷ್ಟ್ರಲ್ಲಿ ಮುಳುಗೋಗ್ಬಿಟ್ರೆ ಕಷ್ಟ. ಓಕೆ, ಈವ್ನಿಂಗ್ ವ್ಲಾಗ್ ಇದು, ಜೊತೆಗೆ ಫ್ಯಾಮಿಲಿ ವ್ಲಾಗ್ ಇದಾಗಿರುತ್ತೆ. I hope ನೀವೆಲ್ಲರೂ ಕೂಡ ಎಂಜಾಯ್ ಮಾಡ್ತೀರಾ ನಮ್ಮ ಒಂದು ಫ್ಯಾಮಿಲಿನ ಅಂತ. ಯಾಕೆ ವ್ಲಾಗ್ ಮಾಡಿದೆ ಅಂತಂದರೆ ನಿಮಗೆಲ್ಲ ಸೌಂಡ್ ಕೇಳಿಸ್ತಾ ಇರ್ಬೋದು, ನಮ್ಮ ಅಕ್ಕ ಬಾವ ಬಂದಿದ್ದಾರೆ. ಬೆಳಗ್ಗೆಯಿಂದ ಯಾವುದೇ ವ್ಲಾಗ್ ಮಾಡಿರಲಿಲ್ಲ ನಾನು, ವ್ಲಾಗ್ ಏನೂ ಮಾಡಿರಲಿಲ್ಲ, ಯಾಕಂದರೆ ಸ್ವಲ್ಪ ಕೆಲಸಗಳಿತ್ತು. ಅಕ್ಕ ಬಾವ ಬರೋಷ್ಟ್ರಲ್ಲಿ ಎಲ್ಲ ಕೆಲಸ ಮುಗಿಸ್ಕೋಬೇಕ ಮುಗಿಸ್ಕೊಂಬಿಡೋಣ ಬೇಗ ಬೇಗ ಅಂತ ಹೇಳಿ ಕೆಲಸ ಮಾಡುವ ಬ್ಯುಸಿಯಲ್ಲಿದ್ದೆ. ಕೆಲಸ ಎಲ್ಲನೂ ಕೂಡ ಆಯಿತು. ಈಗ ಫ್ರೆಶಪ್ ಆಗಿ ಬಂದೆ. ಫೇಸಿಗೊಂದು ಕ್ರೀಮ್ ಏನೂ ಹಾಕಿಲ್ಲ, ಕ್ರೀಮು ಬೊಟ್ಟು ಏನೂ ಹಾಕಿಲ್ಲ. This is natural. ನಾನು ಯಾವಾಗಲೂ ಹೀಗೆ ಇರ್ತೀನಿ, ಹೀಗೆ ವ್ಲಾಗ್ ಮಾಡ್ತೀನಿ. ಮೇಕಪ್ ಎಲ್ಲ ಅಂತ ಹೇಳಿ ನಾನು ಮಾಡ್ಕೊಳ್ಳೋವಂಥದ್ದು ಆಲ್ಮೋಸ್ಟ್ ಯಾವಾಗ ಅಂತಂದರೆ ಹಬ್ಬದಲ್ಲಿ, ಏನಾದರೂ ಹೊರಗಡೆ ಹೋದಾಗ ಅಥವಾ ಏನಾದರೂ ಫಂಕ್ಷನ್ಸ್ ಆ ಥರ ಇದ್ದರೆ ಮಾತ್ರ ಮೇಕಪ್. ಅದು ಬಿಟ್ಟರೆ ನ್ಯಾಚುರಲ್ ನನ್ನ ಫೇಸ್ ಹೀಗೆ ಇರೋದು. ಯಾವುದೇ ಮೇಕಪ್ ಇಲ್ಲದೆ ನನ್ನ ಮೇಕಪ್ ಫೇಸ್ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಯಾಕಂದರೆ ಎಷ್ಟೋ ಜನ ನಿಮ್ಮ ಸ್ಕಿನ್ ಕೇರ್ ಏನು, ಸ್ಕಿನ್ ಏನು ಮಾಡ್ತೀರಾ ಅಂತ. Healthy food is my most ಏನಂತ ಹೇಳ್ತಾರೆ, ಸ್ಕಿನ್ ಕೇರ್ ಅಷ್ಟೇ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುವಂಥ ಆಹಾರ ಪದ್ಧತಿನ ಇಟ್ಕೊಂಡ್ರೆ ಸ್ಕಿನ್ನು ಚೆನ್ನಾಗಿರುತ್ತೆ. ಹಾಗೆ ಸುಮಾರು ಜನ ಕೇಳ್ತಾ ಇದ್ದೀರಾ, ನನ್ನ ಮಗಳ ಹೇರ್ ಕೇರ್ಗೆ ಏನು ಯೂಸ್ ಮಾಡ್ತೀರಾ, ಈ ಹೇರ್ ಕೇರ್ನ ಹೆಂಗೆ ಮೇಂಟೈನ್ ಮಾಡ್ತೀರಾ, ಇಷ್ಟು ಉದ್ದ ಕೂದಲನ ಅಂತ. ಅವಳು ಇದ್ದಿದ್ದ ನೋಡಿದರೆ, ಹುಟ್ಟಿದಾಗ ನೋಡಿದರೆ ನಾನು ಇಷ್ಟು ಲೆವೆಲಿಗೆ ಇಷ್ಟು ಉದ್ದ ಕೂದಲು ಬರುತ್ತೆ ಅಂದ್ಕೊಂಡಿರ್ಲಿಲ್ಲ. ಜೊತೆಗೆ ನಮ್ಮ ಅಕ್ಕನೂ ಕೂಡ ಹಿಂದೆ ಬಂದರು. ನಾನು ಅದಕ್ಕೆ ವ್ಲಾಗ್ ವ್ಲಾಗೇ ಮಾಡಿರ್ಲಿಲ್ಲ ನಾನು ಇವತ್ತು, ಗೊತ್ತಾ?
ಏನ್ ಮಾಡ್ತಿದ್ದೀರಾ ಅಂತ ನೋಡ್ತಾ ಇದೀಯಮ್ಮ.
ನೀವು ಬಂದ್ಮೇಲೆ welcome ಮಾಡ್ಕೊಂಡು ವ್ಲಾಗ್ ಮಾಡೋಣ ಅಂತ ವೈಟಿಂಗ್. ನಮ್ಮ ಅಕ್ಕ ಮೂರು ಗಂಟೆಗೆ ಬರ್ತೀನಿ ಅಂದ್ರು ಫ್ರೆಂಡ್ಸ್, ಹಂಗಾಗಿ ವ್ಲಾಗ್ ಶುರು ಮಾಡಿರ್ಲಿಲ್ಲ.
ಓ, ಮನೆಯಿಂದ ಮೂರ್ ಗಂಟೆಗೆ ಹೊರಡ್ತೀನಿ ಅಂದಿದ್ದು, ಮೂರ್ ಗಂಟೆಗೆ ಬರ್ತೀನಿ ಅಂತ ಅಲ್ಲ.
ಅಕ್ಕ ಬಂದ್ಮೇಲೆ ಇರೋದು ಹೆಬ್ಬಾಳ ಹತ್ರ. ಇವರ ಬೇಕ್ರಿ ಅಡ್ರೆಸ್ ಬೇಕಾದ್ರೆ ಕೊಡ್ತೀನಿ ಎಲ್ಲಿದೆ ಅಂತ ಹೇಳಿ, ಹೋಗಿ ನೀವೇನಾದರೂ ಬೇಕ್ರಿ ಐಟಮ್ ತೊಗೊಬಂದ್ರೆ ತೊಗೋಬೋದು. ಅಡ್ರೆಸ್ ಎಲ್ಲಿ ಅಂತ ಹಾಕಬೇಕು, ಮರ್ತೋಗಿದೆ. ಒಟ್ಟಿನಲ್ಲಿ ಹೆಬ್ಬಾಳ ಅಂತ ಗೊತ್ತು, ಜಂಕ್ಷನ್ ಹತ್ರ. ಯಾವ ಏರಿಯಾ ನೀವಿರೋದು?
Hebbal Gudahalli main road, Nagenahalli, hmm Nagenahalli main road,
good ಯಾವ್ದಾದ್ರು ಒಂದು ಮೇನ್ ರೋಡ್ ಹೇಳಿ.
Nagenahalli main road ಅಲ್ಲೆಲ್ಲ ಮೆನ್ಷನ್ ಇರೋದು ನಾಗೇನಹಳ್ಳಿ ಮೇನ್ ರೋಡ್.
ನಾಗೇನ ನಾಗೇನಹಳ್ಳಿ ಮೇನ್ ರೋಡ್ ಅಲ್ಲಿರೋ ಅಂಥದ್ದು. ಅವ್ರ ಮನೆಗೂ ನಮ್ಮ ಮನೆಗೂ ಜಸ್ಟು ಹಾಫ್ ಆನ್ ಅವರ್ ಬೇಡ, ಫಾರ್ಟಿ ಫೈವ್ ಮಿನಿಟ್ಸ್ ಬೇಡ, ಒನ್ ಅವರ್ ಬರ್ಬೋದು
ಏಯ್, ರೋಡ್ ಹಂಗೈತೆ. ಒಂದು ನನ್ ಮನೆಯಲ್ಲಿ ರೆಡಿ ಮಾಡ್ಕೊಂಡು ಎಲ್ಲ ಹೊರಡೋ ಹೊತ್ತಿಗೆ ನಾಲ್ಕು ಗಂಟೆ ಆಯ್ತು ಅನ್ಕೋ.
ನೋಡಿ. ಹೇಳದ್ ನೋಡಿ.
ಅಂಗಡಿ ಹತ್ರ ಬಂದು ಅಂಗಡಿ ಹತ್ರದಿಂದ ಬರೋ ಹೊತ್ತಿಗೆ ಅಷ್ಟೊತ್ತಾಯ್ತು.
ಜೊತೆಗೆ ರಾಗಿ ಬೇರೆ ತಗೊಂಬಂದಿದ್ದಾರೆ. ನಾನು ಹೇಳಿದ್ದೀನಿ, ನನಗೆ ಊರಿಂದ ತಗೊ ತರಿಸ್ಕೊಡಿ,
ಅಯ್ಯೋ ತಾಯಿ, ಊರಿಂದ ತಂದಿರೋದೇ ಅದು. ನಾನ್ ಇಲ್ಲಿ ಆ ಬೆಂಗಳೂರಿಂದ ದುಡ್ಡು ಕೊಟ್ಟು ತಂದಿರಲ್ಲ, ಊರಿಂದ ತಂದಿರೋದೆ.
ನನ್ನ ಒಂದು ಮಾಲ್ಟ್ ಪೌಡರ್ಗೆ ಎಷ್ಟೆಲ್ಲ ಸಹಾಯ ಬರ್ತಾ ಇದೆ, ಎಷ್ಟೆಲ್ಲ ಹೆಲ್ಪ್ ಮಾಡ್ತಾ
ಅಯ್ಯೋ ಅಯ್ಯೋ ದೇವ್ರೇ, ಯಾಕೆ
ಭಾಳ ಖುಷಿ ಆಗುತ್ತೆ.
ಓ,
ಆಲ್ಮೋಸ್ಟ್ ಎಲ್ಲನೂ ಕೂಡ ಒಳ್ಳೊಳ್ಳೆ ಪದಾರ್ಥಗಳನ್ನ ಡೈರೆಕ್ಟ್ ರೈ
ಹಂಗೆ ನಾವ ಫ್ರೀಯಾಗಿ ಎಲ್ಲ ತಗೊಂಡೋಗ್ತಿರ್ತೀವಲ್ಲ.
ಓ ಓ ಇದನ್ನ ನಾನು ಎಡಿಟ್ ಮಾಡಿ ಕಟ್ ಮಾಡ್ಕೊತೀನಿ. ಅದೆಲ್ಲ ಇಲ್ಲ, ಇದು ಎಂಥದ್ದು ಇಲ್ಲ. ಅವ್ರು ಕೊಡೋದ್ರ ಮುಂದೆ ನಮ್ಗೆ ಏನೂ ಇಲ್ಲ. ನಾವು ಹದಿನಾಲ್ಕು ವರ್ಷದಿಂದ ತಿಂದಿದ್ದೀವಿ.
ಹೌದೌದು ಹೌದೌದೌದೌದೌದೌದೌದು.
ಇವ್ರು ಈಗ ಒಂದು ವರ್ಷನೂ ಆಗಿಲ್ಲ ನಮ್ಮ ನಮ್ಮ ಮನೆಗೆ ಬರೋದಕ್ಕೆ ಶುರು ಮಾಡಿ.
ನಾನೇನು ಬೆಂಗ್ಳೂರು ಹಾಸನದಿಂದ ಕೊಟ್ ಕಳಿಸ್ತಾ ಇದ್ದಿದ್ದು.
ಅದನ್ನೇ ಹೇಳಿದ್ ನಾನು, ಹದಿನಾಲ್ಕು ವರ್ಷ ನಾವು ಹೋಗಿ ಅಲ್ಲಿ ತಿಂದಿರೋದು.
ನಾನು ಏನ್ ಕೊಟ್ ಕಳಿಸ್ತಿದೀನಿ?
ನಾವಿನ್ನೂ ಏನಂತ ಇವ್ರು ಮಾಡಿರೋದನ್ನ ತೀರಿಸ್ಬೇಕು ಅಂದ್ರೆ ನನ್ನ ಮಕ್ಕಳು ಮಾಡ್ಬೇಕು ಇವರಿಗೆ.
ಅಯ್ಯೋ ದೇವ್ರೆ. ಹೌದೌದೌದೌದು.
ಅಷ್ಟು ನನಗೆ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ಯಾರೇ ಮನೆಗೆ ಹೋಗ್ಲಿ, ಫ್ಯಾಮಿಲಿ ಅಂತ ಅಂದಮೇಲೆ ನಾನು ನೋಡಿದ್ದೀನಿ, ಎಷ್ಟೋ ಮನೆಗೆ ಹೋಗಿದ್ದೀನಿ, ಸ್ವಲ್ಪ ಮುಖ ಸೆಂಟ್ರಿಸೋದಾಗ್ಬೋದು, ಬಟ್ ಬೇರೆ ಬೇರೆ ಏನೇನೋ ಆಗೋಗ್ಬಿಟ್ಟಿದೆ ನಮಗೆ. ಬಟ್ ಇವತ್ತಿಗೂ ಅವತ್ತಿಂದ ಇವತ್ತಿನವರೆಗೂ ಏಕೈಕ ಮಹಿಳೆ ಇವರೊಬ್ಬರೇ, ಫೇಸ್ ಒಂದೇ ರೀತಿಯಾಗಿರೋದು.
ಹ್ಮ್ ತಾಯಿ.
ಕೋಪ ಬಂದಾಗ, ನಗು ಬಂದಾಗ ಡೈರೆಕ್ಟಾಗಿ ಇಡ್ಬೇಕಾ. ಇದು ಮಾತ್ರ ಈ ಹದಿನಾಲ್ಕು ವರ್ಷ ಮನುಷ್ಯ ಬದಲಾಗಿಲ್ಲ. ಯಾಕಂದರೆ ಒಬ್ಬ ಮನುಷ್ಯ ಬದಲಾಗಕ್ಕೆ ಜಸ್ಟ್ ಒಂದು ಕ್ಷಣ ಸಾಕು, ಗೊತ್ತಾಗ್ಬಿಡತ್ತೆ.
ನಾವೇ ಬಾರೆ ತಾಯಿ ನಾಟಕ ಆಡ್ತೀವಿ ಅಂತಾರೆ ನಮ್ಮ ಹುಡುಗರು ನಮ್ಮನ್ನೇ.
ಬಟ್ ಫೋಟ್ ಗಂಡಸ್ರಿಗೆ ಅವ್ರಿಗೆ ಅನಿಸ್ತಾ ಇರುತ್ತೆ, ಬಟ್ ಬೇರೆಯವ್ರಿಗೆ ಹೇಳ್ತಾ ಇರೋದು. ಮನೇಲಿ ನಮ್ಮ ಗಂಡಂಗೆ ನಾವು ಒಪ್ಸೋದು ಭಾಳ ಕಷ್ಟ. ನಾವು ನನ್ನಷ್ಟು ಕರೆಕ್ಟಾಗಿರೋ ಸಾಕು ಅಂತ ಹೇಳ್ತಾ ಇರ್ತಾರೆ ಯಾವಾಗಲೂ. ನಾವೇನಾದರೂ ಅಂದರೆ ಎಲ್ಲರ ಮನೇಲೂ ಡೈಲಾಗ್ ಒಂದೇ ಅನ್ಸುತ್ತೆ, ನಾನಾಗಿದ್ಕಿದ್ದೀನಿ ಬೇರೆ ಯಾರಾಗಿದ್ರು ಇರಲ್ಲ ಅಂತ ಪ್ರತಿಯೊಬ್ಬರು ಹೇಳಿರ್ತೀವಿ.
ಐದು
ಬೆಳಗ್ಗೆಯಿಂದ ತುಂಬಾ ಕೆಲಸ ಇದ್ದಿದ್ದರಿಂದ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸಂಜೆಯಿಂದ ಅಕ್ಕ ಬಾವ ಎಲ್ಲ ಬರ್ತಾರಲ್ಲ, ವ್ಲಾಗ್ ಮಾಡೋಣ ಅಂತ ಹೇಳಿ ಶುರು ಮಾಡಿದ್ದು. ಸೂರ್ಯ ಮುಳುಗೋನ ನೋಡೋಣ ತೋರಿಸೋಣ ಅಂತಂದು ನಮ್ಮ ಮಾತಲ್ಲಿ ಸೂರ್ಯ ಮುಳುಗೇ ಹೋಗಿದ್ರು ನಾನು ವಿಡಿಯೋ ಮಾಡೋಷ್ಟರಲ್ಲಿ. ಅಂದರೆ ಗೊತ್ತಿರುತ್ತಲ್ಲ ಹೆಣ್ಮಕ್ಳು ಸೇರಿದರೆ ಎಷ್ಟು ಮಾತಾಡ್ತಿರ್ತೀವಿ ಅಂತ, ಹಾಗೆ ನಮ್ಮ ಮಾತುಕತೆ ತುಂಬಾ ಇತ್ತು.
ಸಾಕಾ ನರಕ ನಮಗೆ ಸಾಕು. ಏಯ್,
ಅಯ್ಯೋ, ನಾನು ಯಾಕೆ ಈ ಲೋಟ ಈ ಲೋಟ ನಂಗೆ ಇಟ್ಕೊಳಕ್ಕಾಗಲ್ಲ. ನಂಗೆ ಈ ಲೋಟ ಕೊಡಲೇಬೇಡ ಪಾಪು ನೀನು, ನನಗೆ
ಅಮ್ಮ, ಹಿಂಗ್ ಇಟ್ಕೊಳಮ್ಮ.
ಬೇರೆ ತೊಗೊಂಬೋಗಿ. ನನಗೆ ನಂಗೆ ಆ ಲೋಟನೇ ಇಟ್ಕೊಳ್ಳೋದು ಹಿಂಸೆ ನನಗೆ.
ಅಮ್ಮ, ಹಿಂಗ್ ಇಟ್ಕೊಳಮ್ಮ, ಹಿಂಗ್ ಇಟ್ಕೊಳಮ್ಮ.
ನಿಮ್ಮ ಅಮ್ಮಂಗ್ ಲೋಟ ಎತ್ಕೊಳಕ್ ಕಷ್ಟ.
ಅದು ಹಂಗಲ್ಲ
ನಾನು ಬಾಡಿ ಲೋಷನ್ ಹಾಕಿದ್ದೀನ, ಕೈಯೆಲ್ಲ ಜಿಡ್ಡದು, ಫುಲ್ಲು ಜಿಡ್ ಜಿಡ್ಡು.
ಅಮ್ಮ, ಇನ್ನೊಂದು ಒಂಥರ ಆ ಲೋಟ ಅಮ್ಮಂಗೆ ಅಡಿಟ್ ಆಗಿರೋದು.
ಇವ್ರು
ನಮಗೇನೋ ಸರಿಯಾಗೈತೆ.
ಸ್ವೀಟ್ ಜಾಸ್ತಿ ಇದೆಯಾ?
ಹ್ಮ್, ಅಷ್ಟೇ.
ಮಗಳು ಮಾಡಿದ್ದಲ್ವಾ, ಹೆಂಗಿದ್ರು ಚೆನ್ನಾಗೈತೆ ಅಂತೀರಾ.
ನನಗೆ
ಅಷ್ಟೊಂದೆಲ್ಲ ತಿನ್ನಕ್ಕೆ ಯಾಕೆ ತಂದಿದ್ದೀರಾ ನೀವು?
ಟೀ ಮೊದಲು ನನಗೆ ಸ್ವಲ್ಪ ಸ್ವೀಟ್ ಇರ್ಬೇಕು ಟೀ. ಸಕ್ಕರೆ ಹಾಕ್ಸಿದ್ರೆ ನಾನು ಯಾವುದೂ ಮಾಡಲ್ಲ,
ನೀವು ಮನೇಲಿ ಟೀನಾ ಕಾಫಿನಾ? ಹಾಲು.
ಹಾಲು ಅಷ್ಟೆ.
ಈಗ ನಾವು ಕೊಡ್ತಾರೋ ಅಕ್ಕಂಗೆ ಹೆಲ್ತಿ ಫುಡ್ ಹಾಲು ಬೈಕೊಂಡು ಅಷ್ಟೊಂದು ಕೊಟ್ಟಿದ್ಯಲ್ಲ ಮಗಳು.
ಟೀ ಕೊಟ್ಬಿಟ್ಟು ಹಾಲು ಅಂತಾಳೆ ನೋಡಿ.
ಎಲ್ಲರಿಗೂ ಅಷ್ಟೇ ಇರೋದು.
ಯಾ ಎಷ್ಟೊಂದು ಕೊಟ್ಟವಳೆ.
ಅದಿದ್ರಿಂದ ಅದಕ್ಕೆ ಹಾಕಿದಾಗ ಜಾಸ್ತಿ ಕಾಣಿಸ್ತಿದೆ. ಯಾಕಂದ್ರೆ ಅದು ಅದು ಉದ್ದ ಇದೆ ಮತ್ತೆ ಸ್ವಲ್ಪ ಇದೆ, ಇದು ದಪ್ಪ ಇದೆ ಮತ್ತೆ ಚಿಕ್ಕದಿದೆ.
ನಂಗೆ ಈ ಥರ ಇಟ್ಕೊಂಡು ಇಟ್ಕೊಂಡು ಕುಡ್ದು ಕುಡ್ದು ಹಿಂಗೆ ಇದೇ ಫೀಲ್, ಹಂಗೆ ಇಟ್ಕೊಳ್ಳೋಕೆ ಹಿಂಸೆ.
ನಮಗೆ ಯಾರು ಬೇಕಾದ್ರೂ ಅಡಿಟ್ ಆಗ್ತೀವಪ್ಪ ನಾವಂತೂ.
ನನಗೆ ಕರೆಕ್ಟ್ ಆಯ್ತೈತಿ.
ಕೂತಿದ್ದ ಕಡೆನೇ ಮಗಳು ಹೇಗೂ ಟೀ ಮಾಡಿಕೊಟ್ಲು. ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿತ್ತು ಒಂಥರ. ಈ ಥರ ಕೂತಿದ್ದಾವೆ ಏನಾದರೂ ಒಂದು ಲೋಟ ಕಾಫಿ ಟೀ ಮಾಡಿಕೊಟ್ರೆ ಏನೋ ಒಂದು ರಿಲ್ಯಾಕ್ಸ್ ಅನ್ನೋ ಥರ ಸಿಗುತ್ತೆ. ಜೊತೆಗೆ ಇವತ್ತು ನಮ್ಮ ಮನೆಗೆ ಯಾರು ಇವರು ಬಂದಿರೋದು ಅಂತ ಹೇಳಿ ನೋಡ್ತಾ ಇರ್ತೀರಾ. ಇವ್ರು ಬಂದು ಬಟ್ಟೆ ಒಣಗಾಕೋದಕ್ಕೆ ಅಂತಲೇ ಹಾಕ್ತಾರಲ್ಲ, ಅದು ನನಗೇನು ಹೇಳಬೇಕಂತ ಗೊತ್ತಿಲ್ಲ, ಅದು ಅದನ್ನು ಹಾಕೋದಕ್ಕೆ ನಾನು ಕರೆಸಿದ್ದೆ. ಇದು ಬಂದು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ ಇವ್ರದ್ದು.
ಅಂದರೆ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಏನೋ ಮಾಡಿದರು, ನೋಡಿಬಿಟ್ಟು ಕಾಲ್ ಮಾಡಿದ್ದೆ. ಅಂದರೆ ಆರು ಅಡಿಗೆ ಆರೂವರೆ ಅಡಿ, ಏಳು ಅಡಿ, ಎಂಟು ಅಡಿ ಈ ಥರ ಏನೋ ರೇಟು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸಿಕ್ಸ್ ಅಡಿಗೆ ಅನಿಸುತ್ತೆ, ಆರು ಅಡಿಗೆ ಬಂದು ಅವ್ರು ಹೇಳಿದ್ದು ಅಂದರೆ ಸಿಕ್ಸ್ ಇಂಚಸ್ ಅಷ್ಟು ಎಷ್ಟೋ ಬರುತ್ತೆ ಅದು, ಅದಕ್ಕೆ ಮೂರು ಸಾವಿರದ ಮುನ್ನೂರು ಹೇಳಿದರು. ಸೆವೆನ್ ಫೀಟಿಗೆ, ಸಿಕ್ಸ್ ಫೀಟಿಗೆ ಬಂದು ಸಿಕ್ಸ್ ಫೀಟಿಗೆ ಸಿಕ್ಸ್ ತೌಸಂಡ್ ಅಲ್ಲ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಹೇಳಿದರು. ಸೆವೆನ್ ಫೀಟಿಗೆ three thousand eight hundred rupees ಹೇಳಿದ್ರು. ಹಾಗೆ ಏಯ್ಟ್ ಫೀಟ್ ಅಂದರೆ ಎಂಟು ಅಡಿಗೆ, ಎಂಟು ಅಡಿಗೆ ಬಂದು ನಾಲ್ಕು ಸಾವಿರವರೇನೋ ಎಷ್ಟೋ ಹೇಳಿದರು. ನಮಗೆ ಸಾಕು ಸೆವೆನ್ ಫೀಟೇ ಅಂತ ಹೇಳಿ ನಾನು ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ಕೊಟ್ಟು ಸೆವೆನ್ ಫೀಟಿಗೆ ಆರ್ಡ್ರ್ ಮಾಡಿದ್ದೆ. ಹಾಗಾಗಿ ಹೇಳಿದ್ದು ದಿನವೇ ಬಂದರು ಇವರು. ನಾನು ಮಧ್ಯಾಹ್ನ ಕಾಲ್ ಮಾಡಿದ್ದು, ಜಸ್ಟ್ ನೋಡಿಬಿಟ್ಟು ಅವರು ಓಕೆ ನಾವು ಇವತ್ತು ಸಾಯಂಕಾಲ ನಿಮಗೆ ಫಿಟ್ ಮಾಡಿಕೊಟ್ಬಿಡ್ತೀವಿ ಅಂತ ಹೇಳಿದರು. ಒಳ್ಳೇದಲ್ವಾ, ಆಗುತ್ತೆ ಅಂದಿದ ತಕ್ಷಣ ಮಾಡ್ಕೊಂಬಿಟ್ರೆ ಬೆಟರ್, ಇಲ್ಲ ಅಂತಂದರೆ ನಾವು ಕೂಡ ಇವತ್ತು ನಾಳೆ ನಾಡ್ದು ಅಂತ ಮುಂದೆ ಮುಂದೆ ಹೋಗ್ತಾ ಇರ್ತೀವಿ ಅಂದ್ಕೊಂಡು ಫೈನಲಿ ಇರಲಿ ಓಕೆ ಅಂದ್ಬಿಟ್ಟು ಏನು ಮಾಡಿದೆ, ಆಯಿತು ಬನ್ನಿ ಇವತ್ತೇ ಫಿಟ್ ಮಾಡಿಬಿಡಿ ಅಂತ. ಬಟ್ ಸ್ವಲ್ಪ ಟೈಮ್ ತೊಗೊಂತು. ಅವರು ಆರು ಗಂಟೆ ಹೇಳಿದ್ದು, ಬಟ್ ಬರೋಷ್ಟರಲ್ಲೇ ಸ್ವಲ್ಪ ಟೈಮ್ ಆಗಿದ್ದರಿಂದ ಇಲ್ಲಿ ಫಿಟ್ ಮಾಡೋಷ್ಟರಲ್ಲೂ ತುಂಬಾ ಟೈಮ್ ಆಯಿತು. ಜೊತೆಗೆ ಆ ಮೋಲ್ಡೆಲ್ಲ ಏನಿದೆ ಅದನ್ನೆಲ್ಲ ಕೊರಿಯೋದ್ರಿಂದ ಸ್ವಲ್ಪ ಧೂಳು ಡಸ್ಟು ಅನ್ನೋ ಥರ ಆಯಿತು. ಅಮ್ಮ ಬೇರೆ ಒಂದು ಕಡೆ ಫೋನ್ ಮಾಡ್ತಾಯಿದ್ರು, ಯಾವಾಗ ಬರ್ತೀನಿ ಬರ್ತೀ ಬರ್ತೀರಾ ಅಂತ. ಬರ್ತೀನಿ ಅಂತ ಹೇಳಿದ್ದು, ಟೈಮ್ ಏಳು ಗಂಟೆ ಆಯಿತು ಇನ್ನೂ ಬಂದಿಲ್ಲ ಅಂತ. ಇವ್ರು ಬಂದಿದ್ದೆ ಸಿಕ್ಸ್ ಫಾರ್ಟಿ ಫೈವ್ ಇತ್ತು. ಬಂದಮೇಲೆ ಸುಮಾರು ಹೊತ್ತು ಕೆಲಸ ಆಯಿತು, ಬಟ್ ಚೆನ್ನಾಗಿ ಮಾಡಿಕೊಟ್ರು. ಕೆಲಸದ ವೈಸ್ ಮಾತ್ರ ಏನೂ ಮಾತಾಡೋ ಹಾಗೆ ಇಲ್ಲ, ತುಂಬ ಚೆನ್ನಾಗಿ ಮಾಡಿಕೊಟ್ರು. ಫ್ರೆಂಡ್ಲಿಯಾಗಿದ್ದರು. ನಾವೇನು ಹೇಳಿದ್ರು ಅದನ್ನು ಅವರು ಓಕೆ ಮೇಡಮ್ ಆಯಿತು ಅಂತ ಹೇಳ್ತಿದ್ರು. ಪ್ರತಿಯೊಂದು ನೀಟಾಗಿ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು. ನಾನು ಈ ಅಂದರೆ ಕಂಬಿಗಳಾಗ್ಬೋದು ಅಥವಾ ದಾರ ಆಗ್ಬೋದು, ಕ್ವಾಲಿಟಿ ಹೇಗಿದೆ, ಮತ್ತು ಗೋಡೆ ಎಲ್ಲ ಡ್ಯಾಮೇಜ್ ಆಗಬಾರ್ದು ಜಾಸ್ತಿ, ಅವೆಲ್ಲನೂ ಕೂಡ ಹೇಳ್ತಾಯಿದ್ದೆ. ಯಾಕಂದರೆ ನಮ್ಮ ಮನೆಯವ್ರಿಗೆ ಗೋಡೆ ಎಲ್ಲ ಡ್ಯಾಮೇಜ್ ಮಾಡಿದರೆ ಕೋಪ ಬರುತ್ತೆ. ಹಾಗಾಗಿ ಒಂದು ಕಡೆ ಅವರು ಹೊರಗಡೆ ಎಲ್ಲ ಕೆಲಸ ಮಾಡಬೇಕಾದ್ರೆ ನಾನು ಹೊರಗಡೆ ನಿಂತಿದ್ದೆ. ಅಕ್ಕ ಬಂದು ಇಲ್ಲಿ ಪಾತ್ರೆ ತೊಳಿತಾ ಇದ್ದರು. ಮಧ್ಯಾಹ್ನ ಸ್ವಲ್ಪ ಊಟ ಮಾಡಿದ್ದು ಪಾತ್ರೆ ತೊಳೆದಿರಲಿಲ್ಲ, ಜೊತೆಗೆ ಸಂಜೆ ಟೀ ಕುಡ್ದಿದ್ದೆಲ್ಲ ಇತ್ತಲ್ಲ ಅದೆಲ್ಲನೂ ಕೂಡ ತೊಳೆದ್ಬಿಡೋಣ, ಹೇಗೂ ಅಮ್ಮ ಮನೆಗೆ ಹೋಗ್ತೀವಲ್ಲ ಅಂತ. ಇಲ್ಲಿ ಒಂದು ಕಡೆ ಅವ್ರು ಕೆಲಸ ಮಾಡ್ತಾಯಿದ್ರು, ನಾನು ಬೇಡ ನಾನು ತೊಳಿತೀನಿ ಅಂತ ಹೇಳ್ತಾ ಇದ್ದೆ. ಗೊತ್ತಿದೆಲ್ಲ ಹೇಳಿದ್ರು ಕೇಳಲ್ಲ ಅಕ್ಕ, ನಾನೇ ಮಾಡ್ತೀನಿ ಎಲ್ಲನೂ ಅಂತ ಮಾಡ್ತಾಯಿದ್ರು. ನಾವು ನೋಡಿ ಇಲ್ಲಿ ಹೊರಗಡೆ ನಿಂತಿದ್ದೀವಿ, ಕೆಲಸ ಮಾಡಿಸ್ತಾ ನೋಡಿಕೊಂಡು ಹೆಂಗೆ ಮಾಡ್ತಾ ಇದ್ದಾರೆ ಏನು ಎತ್ತ ಅಂತ.
ಸರಿ ಹೋಗುತ್ತೆ.
ಬಟ್ಟೆ ಆಲ್ರೆಡಿ ವಾಶ್ ಆಗಿದೆ, ಒಣಗಾಕಕ್ಕೆ ಈಗಲೇ ಟ್ರಯಲ್ ಮಾಡ್ಬಿಡೋದು, ಒಣಗಾಕಿ ವಾಶ್ ಮಾಡಿಟ್ಟಿದ್ದೀವಿ
ಪಾಪ ಕೆಳದ್ಬಿಟ್ಟು ಕಟ್ಬಿಟ್ಟು ನಡೀತಾರ.
ಅಷ್ಟೇ. ಸ್ಟ್ರೈಟಾಗಿ ಬರಲಿ, ಸೊಟ್ಟ ಹೋಯ್ತಲ್ಲ. ಪಾಪ ಅವ್ರು ಅನ್ಕೊಂತಾರೆ ಏನು ಹಿಂಗೆ ಹೇಳ್ತಾವ್ರು ಇವರು ಅಂತ, ಬಟ್ ಸೈಡಿಗೆ ಬಂತು, ಪರವಾಗಿಲ್ಲ, ಓಕೆ.
ಹಾಂ ಏ
ನನಗೆ ಇದು ನೀರು ಬ್ಲೀಚಿಂಗ್ ಪೌಡರ್ದು ಮಸ್ತ್ ಕೊಡ್ದಂಗ ಆಗೈತೆ ನೀರು.
ಹಾಂ
ನೀವು ಹಾಕೋದನ್ನ ನೋಡ್ಕೋಬೇಕಷ್ಟೇ, ಈಗೆಲ್ಲ ಕಂಪ್ಲೀಟ್. ನಾವು
ಇದೇನು ಮೇಡಮ್ ಮೇನ್ ಸೆಟ್ಟಿಂಗು?
ಅದೇ ಹೇಳ್ತಿರೋದು, ನಮ್ಗೆ ಇದನ್ನೆಲ್ಲ ಹಾಕೋದೇನೋ ಓಕೆ, ಕ್ವಾಲಿಟಿ ಇದೆಯಾ ಕಂಬಿ?
ಇದು ಎಸ್ ಎಸ್ ಮೇಡಮ್, ಇದು ಕ್ವಾಲಿಟಿ ಚೆನ್ನಾಗಿದೆ. ಹೊಸ ತಿನ್ನುವ
ಓಕೆ,
ಟೇಸ್ಟ್ ತಿನ್ನುವ.
ಇದು ಹಾಕೋದು ದಾರ ಇದು, ಈ ದಾರ ಏನು ಹೋಗಲ್ಲಲ್ಲ?
ಹೋಗಲ್ಲ ಮೇಡಮ್, ತುಂಬ ಗಟ್ಟಿ ಅದು. ದಾರ ನಿಮಗೆ ಗಟ್ಟಿನೇ ಬರೋದು.
ಓಕೆ, ಇದನ್ನೆಲ್ಲ ಹಾಕಿ ಇವರು ಮಾಡಿ ಕೊಡೋದು.
ಮೇಡಮ್ ಇದು
ಇವು ಕ್ಯಾಪ್ ಹಾಕಿ ಹಾಕೋದು.
ಹಾಂ, ಇದು ಕ್ಯಾಪ್ ಹಾಕಿ ಹಾಕೋದು. ಇದರಲ್ಲಿ ಸ್ಕ್ರೂ ಬರುತ್ತೆ. ಇದು ಸ್ಕ್ರೂ ಸರಿಯಾಗಿರಲ್ಲ.
ಓಕೆ, ಹಾಂ,
ನಾವು ಈ ಥರ ಸ್ಕ್ರೂ ಹಾಕ್ತೀವಿ ದಪ್ಪ. ನೋಡಿ, ಈ ಥರ ಸ್ಕ್ರೂ ಹಾಕ್ತೀವಿ ನಾವು ದಪ್ಪ.
ಓಕೆ, ಹಾಂ,
ಚೆನ್ನಾಗಿದೆ ಇದು.
ಅದು ಇಷ್ಟೇ ಬರೋದಾ?
ಕೆಳಗಡೆ ಬರುತ್ತೆ.
ಇನ್ನೊಂದು ಸ್ವಲ್ಪ ಕೆಳಗೆ ಬರಬೇಕಿದ್ದಲ್ಲ, ಇನ್ನೂ ಕೆಳಗಡೆ ಬರಲಿ.
ಇನ್ನೂ ಸ್ವಲ್ಪ ಕೆಳಗಡೆ ಬರೋಣ.
ನಾವು ಇಷ್ಟ ಇಟ್ಟಿಲ್ಲ ರೀ, ಇನ್ನ ಕುಳ್ಳಕ್ಕಿದ್ದೀವಿ.
ನಿಮಿಷ
ಡೌನ್ ಬಿಡಿ, ಇನ್ನ
ನಿಮಿಷ ಗಾಂಟ್ ಹಾಕ್ಬಿಟ್ಟಿದ್ದೀನಿ.
ಇನ್ನ ಡೌನ್ ಬಿಡಿ.
ಹಾಂ, ಒಂದು ನಿಮಿಷ. ಕೂತ್ಕೊ, ಬರೋಬ್ಬರ ಲೆವೆಲ್ ಬರ್ತದೆ
ಇದೆಲ್ಲ ಪೊರ್ಕೆ ಬೇರೆದು. ಓಕೆ, ಇನ್ನೊಂದು ಇದೆ ಪೊರ್ಕೆ. ಸ್ಕ್ರೂ ಹಾಕಿ ಹಾಕೋಂಥದ್ದು.
ನೋಡಿ ಮೇಡಮ್ ಎಷ್ಟು.
ನಮಗೆ ಇದು ಯಾವ ರೀತಿಯಾಗಿ ಬರುತ್ತೆ ಏನು ಅನ್ನೋದು ಗೊತ್ತಿರಲಿಲ್ಲ ನನಗೆ ಫಸ್ಟ್ ಆಫ್ ಆಲ್. ಆದರೆ ಇದು ಎಷ್ಟು ಹೈಟು ಮೇಲೆ ಇರುತ್ತೆ ಅಥವಾ ಡೌನ್ ಎಷ್ಟುವರೆಗೂ ಬಿಟ್ಕೋಬೋದು ಅಂತ. ಅದು ಏನು ಅಲ್ಲಿ ಅವರು ಹೋಲ್ಡ್ ಮಾಡ್ತಾ ಇದ್ದಾರೆ ನೋಡಿ, ನಾಟ್ ಹಾಕ್ಬಿಟ್ಟು ಒಂದು ಸ್ಕ್ರೂ ಟೈಪ್ ತೋರಿಸಿ. ಅದು ಹೋಲ್ಡಿಂಗ್ ಬಂದು ಎಷ್ಟು ಕೆಳಗಡೆ ಹಾಕಿರ್ತಾರೋ ಅಷ್ಟು ನಾವು ಕೆಳಗಡೆ ಕಂಬಿನ ಆ ಒಂದು ಬಟ್ಟೆ ಒಣಗಾಕೋದಕ್ಕೆ ಡೌನ್ ಮಾಡ್ಕೋಬೋದು. ಅದೆಷ್ಟು ಮೇಲಿರುತ್ತೋ ಅದು ಅಷ್ಟು ಹೈಟೇ ಹೋಗುತ್ತೆ ಬಟ್ಟೆ ಒಣಗಾಕೋದಕ್ಕೆ. ನನಗೆ ಇದು ಐಡಿಯಾ ಇಲ್ಲ. ನಾನೇನು ಮಾಡಿದೆ, ಆ ಕಂಬಿ ಸಿಗಿಸ್ತೀವಲ್ಲ ದಾರ ಅದೇನೋ ಕೊಟ್ಟಿದ್ದಾರೆ ಅದನ್ನು ಹೋಲ್ಡ್ ಮಾಡೋ ಅಂಥದ್ದು. ಆ ಹೋಲ್ಡಿಂಗ್ ಏನು ಮಾಡಿದೆ ನಾನು, ಕೆಳಗಡೆ ಇದ್ದರೆ ಓಡಾಡಬೇಕಾದ್ರೆ ತಾಕತ್ತೆ, ಜೊತೆಗೆ ಮಕ್ಕಳಿಗೆಲ್ಲ ಹೊಡೆಯುತ್ತೆ ಏನಾದರೂ ಆಟ ಆಡಬೇಕಾದ್ರೆ ಅಂದ್ಬಿಟ್ಟು ಸ್ವಲ್ಪ ಹೈಟಲ್ಲಿ ಮಾಡಿಸ್ದೆ. ಹಾಗಾಗಿ ಅದು ಇಷ್ಟೇ ಲೆವೆಲಿಗೆ ಬರೋದು, ಇದಕ್ಕಿಂತ ಡೌನ್ ಬರಲ್ಲ ಬಟ್ಟೆ ಒಣಗಾಕೋದಕ್ಕೆ, ನೀವು ಹೀಗೆ ಒಣಗಾಕೋಬೇಕು ಅಂತ ಹೇಳಿದರು. ಓಕೆ, ಪರವಾಗಿಲ್ಲ. ಕೆಲವೊಂದು ಗೊತ್ತಾಗೋದಿಲ್ಲ, ಇದು ಬೇರೆ ಆಲ್ರೆಡಿ ಏನಂದರೆ ಮೊಳೆ ಹೊಡೆದು ಹಾಕ್ಬಿಡೋದ್ರಿಂದ ಮತ್ತೆ ಬಿಚ್ಚಿ ಹಾಕಿದರೆ ಗೋಡೆ ಡ್ಯಾಮೇಜ್ ಆಗುತ್ತೆ ಅಂದ್ಬಿಟ್ಟು ಸಾಕು ಅಂದೆ. ಬಟ್ಟೆ ಎಲ್ಲ ಈಗ ಮೇಲೆ ಹಾರಾಡ್ತಿದ್ದಾವೆ. ಫೈನಲ್ಲಿ ಈಗ ನಮ್ಮ ಮನೆ ಮುಂದೆ ಒಣಗಾಕೋ ತಲೆನ ತಪ್ಪದು.
ಸ್ಕ್ರೂ ಬಿಟ್ಟು ಕೊಟ್ಟೋಗ್ಬಿಟ್ಟಿದ್ದಾರೆ.
ಅದ್ರೊಳಗಡೆನೆ ಹಾಕಿಡು, ಬೇಕಾಗತ್ತೆ. ಆಯಿತಾ? ಫೈನಲಿ ಅಂತೂ ಇಂತೂ ಆಯಿತು. ಹಾಕ್ಸ್ಬೇಕು ಹಾಕ್ಸ್ಬೇಕಂತ ಇದ್ದಿದ್ದು ಮುಗೀತು. ಹ್ಞೂ, ಎತ್ಕೊಂಡು ನೋಡಿ ಅಮ್ಮ, ಇದನ್ನು ಟ ಒಳಗಡೆ ಇಟ್ಬಿಡಮ್ಮ. ಚೆನ್ನಾಗಿದೆಲ್ಲ ಪಾಪು. ಈಗ ಮನೆ ಮುಂದೆ ಎಲ್ಲ ಏನು ಬಟ್ಟೆ ಗಿಟ್ಟೆ ಅನ್ನಂಗೆಲ್ಲ ಏನು ಕಾಣಿಸಲ್ಲ, ಏನೂ ಇಲ್ಲ ಇವಾಗ.
ಮೇಲ್ಗಡೆ ಆಡ್ತಿದ್ದೆ.
ಹಾಂ, ಈಗ ಒಂಚೂರು ನೀಟಾಗಿದೆ ಅಲ್ವಾ? ಓಡಾಡ್ಲೂಬೋದು, ಹೈಟಾಗಿರುತ್ತೆ, ಯಾರಿಗೂ ತಲೆಗೆ ಹೊಡೆಯುತ್ತೆ ಮಾಡುತ್ತೆ ಅನ್ನಂಗೂ ಇಲ್ಲ ಅಲ್ವಾ ಅಕ್ಕ?
ಹೊಡಿದ್ರು ಹೊಡಿಬೋದು.
ಇಲ್ಲ ಕಣೋ, ಹೊಡಿಯಲ್ಲ. ಓ
ಅಪ್ಪನ ಸ್ಟೂಲ್ ಸ್ಟೂಲ್ ಹತ್ತಿದ್ರೆ ಏನಾದ್ರು ಮೇಲ್ಗಡೆ ನೋಡಕ್ಕೆ.
ಏ ಏನು ಸ್ಟೂಲ್ ಹತ್ ಮೇಲೆ ನೋಡಕ್ ಹೋಗ್ತಾರೆ ನನ್ನ ಮಗನೇ, ಬರೀ ಇಂಥದ್ದೇ ಹೇಳು. ಈಗ ನಿಜ ನಿಜ ನಂಗಂತೂ ಭಾಳ ಖುಷಿ ಆಯ್ತಪ್ಪ ಇದು ಹಾಕ್ಸಿದ್ದು.
ಅಂತ ನಂಗೆ ಗೊತ್ತಿಲ್ಲ, ಒದ್ದೆ ಮಾಡ್ಕೊಂಡು
ಒಣಗಿರೋದಳು ಒರ್ಸಿರೋದಳು ಒದ್ದೆ ಮಾಡ್ಕೊಂಡು ನಿಜ ಒರ್ಸಿಲ್ಲ. ಫೈನಲಿ ನಾವು ಇವಾಗ ಹೊರಟ್ವಿ ಅಮ್ಮ ಮನೆಗೆ. ನಮಗೋಸ್ಕರ ಅಮ್ಮ ಅಮ್ಮ ಬೈತಾ ಇದ್ರು ಇವತ್ತೇ ಹಾಕ್ಸ್ಬೇಕು.
ಪಣಿ ಬಂದ್ರು, ಪಣಿ ಬಂದ್ರು. ಕೆಳಗೆ ಇವ್ರು ನಡ್ಕೊಳಕ್ಕೆ ಹೇಳಿದ್ಕೆ ಬನ್ನಿ ಅಂತ ಮತ್ತೆ ಗಾಡೀಲಿ ಕರ್ಕೊಂಡು ಬಂದೆ.
ಗಾಡೀಲಿ ಕರ್ಕೊಂಡು ಹೋದಾ? ಮತ್ತೆ ಕೊಟ್ಟು ಕಳಿಸ್ಬೋದಿತ್ತು ಅವರಿಗೆ. ಓಕೆ, ಹೀಗೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಇವಾಗ.
ಹೋಗ್ಬೇಕು ಹೋಟೆಲ್ ಹೋದ್.
ಇಷ್ಟೊತ್ತಾಯ್ತು, ಅಮ್ಮ ಅದೇ ಬೈತಾ ಇದ್ರು, ಇವತ್ತೇ ಕರಿಬೇಕಾಗಿತ್ತಾ, ಇವತ್ತೇ ಹಾಕ್ಸ್ಬೇಕಾಗಿತ್ತಾ ಅಂತ. ನಂಗೇನು ಗೊತ್ತು ಇಷ್ಟೊತ್ತಾಗುತ್ತೆ ಅಂತ, ನಾನು ಅನ್ಕೊಂಡೇ ಇರಲಿಲ್ಲ ಇಷ್ಟೊತ್ತಾಗತ್ತೆ ಅಂತ ಹೇಳಿ.
ಅವ್ರು ಬೇಗ ಬರ್ಬೇಕಿತ್ತು, ಬಂದಿಲ್ಲ. ಏನ್ ಮಾಡ್ತೀನಿ?
ಅದಕ್ಕೆ ಬೈತಾ ಇದ್ದಾರಮ್ಮ. ಓಕೆ, ಪಾಪ ಅಮ್ಮ ಅಡುಗೆ ಮಾಡ್ಕೊಂಡು ಕಾಯ್ತಾ ಇರ್ತಾರೆ. ಫಸ್ಟ್ ಹೋಗೋಣ, ಊಟ ಮಾಡೋಣ. ಊಟ ಅಲ್ಲ, ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಆಮೇಲೆ ಹೋಗೋದು.
ಹ್ಮ್ ಚೆನ್ನಾಗಿ
ನಾನು ಹಣೆ ಕುಂಕುಮನೂ ಇಟ್ಟಿಲ್ಲ.
ನಿಂದು
ಇವ್ರದ್ದೇ ಏನೋ ಮಾತುಕತೆ.
ಅಮ್ಮ ಮ್ಯಾಚಿಂಗ್.
ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿರೋದಕ್ಕೆ ಹಣೆ ಮೇಲಿರೋ ಕುಂಕುಮನೇ ಸಾಕ್ಷಿ ಅನ್ನೋ. ನಾನು ಕುಂಕುಮ ಎಷ್ಟು ಜೋರಾಗಿ ಹಾಕಿದ್ದೀನಿ, ಇಲ್ಲ ನಿಮ್ಮದು ಎಷ್ಟೊಂದು ಇದೆ.
ನಂದು ಜಾಸ್ತಿ
ಹೌದು, ಒಡೆ ವಾಸನೆ ಇಲ್ಲಿವರೆಗೂ ಗಮ್ಮಂತ ಇದೆ ನಮ್ಮ ಅಮ್ಮನಿಗೆ.
ಈಗ ಗಮ್ ಅಂತ ನೋಡಿ ಇಲ್ಲಿ. ಪಾಯಸ ಎಲ್ಲ ಜಾಸ್ತಿ ಹಾಕ್ಬಾರ್ದಿತ್ತು.
ನಾನು ಜಾಸ್ತಿ ಬೇಡ ಅಂದೆ, ಸಣ್ಣ ಬಟ್ಲಿಗೂ ಕೊಟ್ಟರು.
ಬೆಲ್ಲದ ಹಾಕಿದ್ರೆ ಆಯ್ತು. ಬೆಲ್ಲ ಬೆಲ್ಲ ಹಾಕೋದು ಸಕ್ಕರೆನ.
ಸೌಂಡ್ ಕಡಿಮೆ ಚಿಂಟು, ಸೌಂಡ್ ಕಡಿಮೆ.
ಬೆಲ್ಲದ ನಾನ್ ಮಾಡಿದ್ರೆ
ಹೆಂಗೈತ್ರಣ್ಣ?
ನೀನು ಸಣ್ಣ ಬಟ್ಲಿಗೆ ಯಾಕೆ ಕೊಟ್ಟರು?
ಬೆಲ್ಲದೇ ಮಾಡೋದು.
ಏನಾಗಲ್ಲ, ಅಪ್ರೂಪಕ್ಕೆ ಒಂದಿನ ತಿನ್ಕೊಂಡ್ರು.
ಚೆನ್ನಾಗಿ ರೈಸ್ ಮಾಡ್ಕೊಬಿಟ್ಟು ಆಮೇಲೆ ಕಂಟ್ರೋಲ್ ಮಾಡೋದು.
ದಿನ ನಮ್ಮ Malt ಪೌಡರ್ ಕೊಡಿ ಅಣ್ಣಂಗೆ, ಎಷ್ಟು ಕಂಟ್ರೋಲ್ ಆಗ್ತದೆ.
ಹ್ಮ್, ಕುಡಿತಾರೆ ಕುಡಿತಾರೆ ಅವ್ರು, ಅದೇನಿಲ್ಲ.
ಕುಡಿತಿದ್ದೀರಾ ಅಣ್ಣ?
ಮಜ್ಜಿಗೆ ಹಾಕೊಂಡು ಕುಡ್ದು ಬೆಳಗ್ಗೆ ಟೈಮ್ ಹೋಗಿ ಹತ್ತು ಗಂಟೆ ಮತ್ತೆ ತಿಂಡಿ.
ನಮ್ಮ ಅಣ್ಣಂಗೆ ಬೆಳಗ್ಗೆ ಅಲ್ಲ, ನಮ್ಮ ಅಣ್ಣಂಗೆ ಬೆಳಗ್ಗೆ ತಿಂಡಿನೇ ನಾವು ಮಾಡ್ಕೊಟ್ಟಿರೋ Malt ಪೌಡ್ರ್ ಅಲ್ಲಣ್ಣ.
ಫಸ್ಟು ಮಾತಾಡು, ಆಮೇಲೆ ಬಾರವ. ಫಸ್ಟು ಅಡುಗೆ ಮಾಡು, ಬಾರಪ್ಪ.
ಇಷ್ಟ ಆಯ್ತಾಯ್ತಾ ಅಣ್ಣ?
ಸೂಪರ್ ಸೂಪರ್,
ಚೆನ್ನಾಗೈತಾ ಅಣ್ಣ? ಹಾ, ನಾನು ಮಾಡಿದ್ದೀನಿ ಅಂತ ಸೂಪರ್ ಅಂತ ಹೇಳ್ಬಾರ್ದು, ಫ್ರಾಂಕಾಗಿ ಹೇಳ್ಬೇಕು, ಎಲ್ಲರಿಗೂ ಕೇಳಂಗೆ ಹೇಳಿ.
ಎಲ್ಲ
ಚೆನ್ನಾಗಿದೆ ಚೆನ್ನಾಗಿದೆ,
ಹಾ,
ಹೇಳಿದ್ದು ಆರು ಗಂಟೆಗೆ ಆರು ಗಂಟೆಗೆ ರೆಡಿ.
ಸೂಪರ್ ಆಗಿದೆ.
ತಿಂತಾರವ್ರಿಗೆ ಡಿಸ್ಟರ್ಬ್ ಮಾಡ್ದಂಗೆ ಇರುತ್ತೆ. ನಾ ಅಣ್ಣ ಅಲ್ಲ, ನಾ ಎಲ್ಲರೂ ಹೇಳ್ತಾರೆ ಅಣ್ಣ ಅಂತ ಕರಿಬಿಡಿ, ಬಾಬಾಜಿ ಅಂತ ಕರೀರಿ ಅಂತ. ಹೌದು, ಅವರು ನಮ್ಮ ಭಾವನವರೇ, ಬಟ್ ನನ್ನ ಭಾವ ಅನ್ನೋದ್ಕಿಂತ ಜಾಸ್ತಿ ಅಣ್ಣ ಅಂತಾನೆ ಕರೆಯೋದು.
ಫಸ್ಟು ವಡೆ ಹಾಕು.
ಹಾ, ದೇವಸ್ಥಾನದಿಂದ ಬಂದ್ವಿ.
ಎರಡು ಮೂರು ಕ್ಯಾರೆಟ್.
ಎರಡು ಸಾಕು.
ಅಮ್ಮ ಬರಲ್ಲ.
ಹೆಂಗಿದೆ ಮಗ ಒಡೆ ಎಲ್ಲ ತಿಂದಪ್ಪ ನೀನು?
ಏ, ಅದೇ ಮದ್ದೂರು ವಡೆ ಏನ್ ಹಾಕೋತಾರೆ ಗೊತ್ತಿಲ್ಲ,
ನಾವು
ಅವ್ರು ಅವಾಗಲೇ ಬ್ಯಾಟಿಂಗ್ ಮುಗಿಸಿ ಕೂತ್ರು.
ಏನಿಲ್ಲ. ಚಿರೋಟಿ ರವೆನುವೆ ಏನ್ ಹಾಕೋತಾರೆ?
ಹೌದಾ?
ಅಕ್ಕಿ ಹಿಟ್ಟು ಹಾಕೋತಾರೆ.
ಮೈದಾ ಹಾಕ್ತಾರ, ಅಕ್ಕಿ ಹಿಟ್ಟ.
ಹ್ಞೂ, ಚಿರೋಟಿ ರವೆ ಅಕ್ಕಿ ಹಿಟ್ಟು ಹಾಕೋತಾರೆ. ಈರುಳ್ಳಿ ಜಾಸ್ತಿ ಹೆಚ್ಚಿ ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟು ತಟ್ಟೋದು.
ನಮ್ಮ ಅಮ್ಮನ ಫೇಮಸ್ ವಡೆ.
ನಮ್ಮನೆಯವ್ರೇನೋ ಈರುಳ್ಳಿ ರುಬ್ಬಿಟ್ಟು ಅದು ರಸದಲ್ಲಿ ಕಲ್ಸಿಟ್ಟದು
ಆ ಈರುಳ್ಳಿ
ಬೀನ್ಸ್, ಹಾಂ, ಓಕೆ,
ಏನೋ ಮಾಡೋರು.
ಇರ್ತವೆ, ರುಬ್ಬಿಟ್ಟು ಕಲಿಸ್ತಾರೆ.
ಇನ್ನೊಂದು ಸ್ವಲ್ಪ ಬೀನ್ಸ್ ಹಾಕಿ. ಹೆಂಗಿದೆ ವಡೆ?
ಕೇಳ್ತೀನಿ ಇರ್ರಿ.
ಭಾಗ್ಯಕ್ಕ ಫಸ್ಟ್ ವಡೆ ಮಾಡಿದ್ದು ಹೆಂಗೆ ಹೇಳಮ್ಮ? ಅವ್ರು ಉದ್ನೋಡೆ.
ಸೂಪರ್ ಐತೆ. ಉದ್ನೋಡೆ ಮಾಡಿದ್ದು ವಡೆ ಮಾಡ್ದಂಗ್ ಮಾಡಿದ್ದು.
ಹಾಂ, ಹೆಂಗಿದೆ ವಡೆ?
ಉದ್ ನೋಡಿನಾ?
ಇಕ್ಕ ಹೋಗ್ಲಿ
ಅಂದ್ರೆ ನನಗ್ ಗೊತ್ತಿಲ್ವಲ್ಲ, ಮದ್ವೆ ದಸರಲ್ಲಿ ಉದ್ನೋಡೆ ಮಾಡ ಅಂದ್ರ ನಾನೇನ್ ಮಾಡ್ದೆ, ಮೊಳ್ಕಾಲಿಗೆ ಹಾಕೊಂಡ್ ಈ ತರ ರುಬ್ಬಿಟ್ಟು ವಡೆ.
ಹಾಂ, ಓ ಹಾಂ ಹಾಂ, ಹಿಂಗೆ.
ಇಟ್ಕೊಂಡಿದ್ದು.
ಯಾವಾಗ್ಲೂ ಅದನ್ನೇ ಜ್ಞಾಪಿಸೋದು ಅವರು.
ಪಾಪ, ಅವ್ರಿಗೆ ಹೆಂಗ್ ಗೊತ್ತು?
ಇವಾಗ ಮಾಡಿದ್ರೆ ಜ್ಞಾಪಕ ಜ್ಞಾಪಿಸ್ಕೋತಾರೆ.
ಹಾಂ, ಕಡಲೆಬೇಳೆ
ಆದ್ರೆ ಇವಾಗ ಎರಡ್ ಸಲ ಮಾಡ್ದೆ ಕಣೆ.
ಹಾಂ
ಅಂದ್ರೆ ಜಾಸ್ತಿ ಹೊತ್ತು ನೆನೆಸ್ಬಾರ್ದ?
ಯಾಕೇನು? ಅಯ್ಯೋ, ನಾನು ಬೆಳಗ್ಗೆ ಎಷ್ಟು ಗಂಟೆ ನೆನ್ಸಿದ್ದು ಗೊತ್ತಾ?
ಅಲ್ಲ, ರಾತ್ರಿ ಮಲಗುವಾಗ ನೆನೆಸ್ ಮಲಕ್ಕಂತೀನಿ ಅಲ್ಲ,
ಹಾಂ, ಸಾಕು.
ನಾನು ಕ್ಯಾರೆಟ್
ವಾ,
ಉದ್ದಿನ ಬೇಳೆನ.
ಮತ್ತೆ ಕ್ಯಾಪ್ಸಿಕಮ್ ನಂದು, ದೊಡ್ಡಮ್ಮ ಬೀನ್ಸ್ ಹಚ್ಕೊಳ್ತಾರೆ.
ತಗೊಳಪ್ಪ, ತಿನ್ನು ಕುತ್ಕೊಂಡು. ಅಲ್ಲಿ ಚೇರ್ ಹೇಳ್ಕೊಡು.
ಇಷ್ಟೊಂದ್ ಬೇಡ.
ಏ ತಿನ್ನಪ್ಪ ನೀನು, ಅಲ್ಲಿ ಚೇರ್ ಹೇಳ್ಕೊಡು.
ಇತ್ತಾಗೆ ದೊಡ್ಡಮ್ಮನಿಗೆ.
ನಾವು ಬಟ್ಟೆ ಹೋಲ್ಡರ್ ಎಲ್ಲನೂ ಕೂಡ ಅದೆಲ್ಲ ರೆಡಿ ಮಾಡಿಸಿ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ಮತ್ತು ಸ್ವಲ್ಪ ಕ್ಲೀನಿಂಗ್ ಕೆಲಸನೂ ಕೂಡ ಇತ್ತು. ಯಾಕಂದರೆ ಅವರು ಗೋಡೆ ಎಲ್ಲನೂ ಕೂಡ ಡ್ರಿಲ್ ಮಾಡಿದ್ರಿಂದ ಸಖತ್ತು ಪೌಡರ್ ಪೌಡರ್ ಥರ ಫೀಲ್ ಇತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ನಾವು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಲೇಟ್ ಆಯಿತು. ಜೊತೆಗೇನು ಅಂದರೆ ಆಲ್ರೆಡಿ ನಾವು ದೇವಸ್ಥಾನಕ್ಕೆ ಹೋಗೋಕ್ಕೂ ಮೊದಲೇ ನಮ್ಮ ಭಾವನವ್ರನ್ನ ಮತ್ತು ನಮ್ಮ ಚಿಂಟುನ ಕಳಿಸ್ಬಿಟ್ಟಿದ್ವಿ. ಅಮ್ಮ ಮನೆಗೆ ನೀವು ಹೋಗಿರಿ ಅಂತ ಹೇಳಿ ಮನೆಯವ್ರು ಕರ್ಕೊಂಬಂದು ಬಿಟ್ಟಿದ್ರು. ಹಾಗಾಗಿ ನಾವು ಮೂರು ಜನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಬರೋಷ್ಟ್ರಲ್ಲಿ ಅಮ್ಮ ಎಲ್ಲರಿಗೂ ಬಿಸಿ ಬಿಸಿಯಾಗಿ ವಡೆ ರೆಡಿ ಮಾಡಿದರು. ವಡೆ, ಪಾಯಸ, ಜೊತೆಗೆ ಅಮ್ಮನೇ ಸಾಂಬಾರು ಎಲ್ಲ ಮಾಡಿದರು. ಬಂದಿದ ತಕ್ಷಣ ಆರಾಮ್ಸಾಗಿ ಇರುತ್ತಲ್ಲ ಮಾತುಕತೆ ಎಲ್ಲ ಮಾತಾಡ್ತಾ, ಫಸ್ಟ್ ಟೈಮ್ ವಡೆ ಮಾಡಿದಾಗ ಯಾವ ರೀತಿಯಾಗಿತ್ತು ಎಕ್ಸ್ಪೀರಿಯನ್ಸ್, ಜೊತೆಗೆ ಏನೇನೆಲ್ಲ ಈ ಥರ ವಡೆ ಮಾಡ್ಬೇಕಾದ್ರೆ ಪ್ರಯೋಗಗಳು ಮಾಡಿ ಎಷ್ಟು ಸರಿ ಹಾಳಾಗಿರುತ್ತೆ ಎಲ್ಲನೂ ಕೂಡ ಇಲ್ಲ ಅಮ್ಮ, ಅಕ್ಕ, ನಾವು ಎಲ್ಲ ಮಾತಾಡ್ತಾ ಇದ್ವಿ. ಹಾಗೆ ಇನ್ನೊಂದು ವಿಚಾರ ನಿಮ್ಮ ಹತ್ರ ಎಲ್ಲರ ಹತ್ರ ಶೇರ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ನೀವೆಲ್ಲರೂ ಕೂಡ ನನಗೆ ವಾಟ್ಸಪ್ಪಲ್ಲಿ ಮತ್ತು ಯೂಟ್ಯೂಬಲ್ಲಿ ಎಲ್ಲ ಮತ್ತೆ ಮತ್ತೆ ಕೇಳ್ತಾನೆ ಇದ್ದೀರಾ. ನಾನು ಲಾಸ್ಟ್ ಟೈಮ್ ರೈಸ್ ತೋರಿಸಿದ್ದೆ ಅಮ್ಮ ಮನೆಯಲ್ಲಿ, ರೈಸ್ನ ಊರಿಂದ ತಂದಿದ್ದು ಅಂತ. ಸುಮಾರು ಜನ ಅಂದ್ಕೊಂಬಿಟ್ಟಿದ್ದೀರಾ ಸುಷ್ಮಾ ರೈಸ್ನು ಕೂಡ ಸೇಲ್ ಮಾಡ್ತಾರೆ ಅಂತ. ಹಾಗಾಗಿ ಕಮೆಂಟ್ಸು ಕೂಡ ಹಾಕಿದ್ರಿ, ನೆಕ್ಸ್ಟ್ ಬಿಸ್ನೆಸ್ ಬಂದು ರೈಸ್ ಸೇಲ್ ಮಾಡ್ತೀರಾ ಅಥವಾ ಸಾಂಬಾರು ಪುಡಿನ, ಹಪ್ಪಳನ, ಸಂಡಿಗೆನ ಅಂತ. ಯಾವ ಕೆಲಸನೂ ಕೂಡ ನಾನು ಮಾಡೋದಿಲ್ಲ. ರೈಸ್ ಅಂತೂ ಮೊದಲೇ ಹೇಳ್ತಾ ಇದ್ದೀನಿ, ಸೇಲ್ ಮಾಡುವಂತಹ ಯೋಚನೆ ಯಾವುದೂ ಕೂಡ ಇನ್ನೂ ತಲೆಯಲ್ಲಿ ಇಲ್ಲ. ನೀವೆಲ್ಲರೂ ಕೂಡ ನನಗೆ ವಾಟ್ಸಪ್ಪಲ್ಲಿ ನಮಗೆ ಕೊ ಅಕ್ಕಿ ಕಳಿಸಿ ಅಕ್ಕಿ ಕಳಿಸಿ ಅಂತಿದ್ದೀರಾ. ಸಾರಿ, ಬೇಜಾರು ಮಾಡ್ಕೋಬೇಡಿ, ಅಕ್ಕಿ ಯಾವುದೇ ಕಾರಣಕ್ಕೂ ಕಳಿಸುವಂತಹ ಪ್ರಯತ್ನ ಸದ್ಯಕ್ಕೆ ಇಲ್ಲ ಅಂತ ಏನಾದರೂ ಆಲೋಚನೆ ಬಂದರೆ ಖಂಡಿತ ಹೇಳ್ತೀನಿ. ಸದ್ಯ ಈಗ ನಾನು ಮಾಡ್ತಾ ಇರುವಂತಹ ಮಾಲ್ಟ್ ಪೌಡರ್ನೇ ಕಳಿಸೋದಕ್ಕೆ ತುಂಬಾ ಟೈಮ್ ತಗೋತಾ ಇದೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಇನ್ನೊಂದು ಫುಡ್ ಇನ್ಕ್ಲೂಡ್ ಆಗುತ್ತೆ ಅಂತ ಹೇಳಿದ್ದೀನಿ, ಬಟ್ ಹೇಳ್ತೀನಿ ಅದು ಏನು ಅಂತ ಸ್ವಲ್ಪ ಟೈಮ್ ತೊಗೊಳುತ್ತೆ. ಕೆಲವೊಂದು ಅದೇ ಅದಕ್ಕೆ ಆದಂತಹ ಒಂದು ಏನಂತ ಹೇಳ್ತಾರೆ ಮೆಥಡೆಲ್ಲ ಇದ್ದಾವೆ, ಅದೆಲ್ಲನೂ ಕೂಡ ನಾವು ಮುಗಿಸಿ ಬರಬೇಕು. ಅದೆಲ್ಲ ಮುಗಿಸಿದ ಮೇಲೆ ನಿಮಗೆ ಹೊಸದಾಗಿ ಬರುತ್ತೆ. ವೆಯ್ಟ್ ಮಾಡ್ತಾಯಿರಿ, ನಿಮ್ಮ ಸಿರಿಮನೆ ಕಡೆಯಿಂದ ಒಂದು ಒಳ್ಳೆ ವಿಚಾರನ ಶೇರ್ ಮಾಡ್ಕೊಳ್ತೀನಿ. ಯಾಕೆ ಅಂತಂದರೆ ಇದೆಲ್ಲ ನಾನು ಮಾಡೋದಕ್ಕಾಗಲಿ, ಇಷ್ಟು ನಾನು ಮುಂದುವರಿಯೋದಕ್ಕಾಗಲಿ ಎಲ್ಲ ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ, ನೀವು ಒಂದು ನನ್ನ ಮೇಲೆ ನಂಬಿಕೆ ಇಟ್ಟು ಫಸ್ಟ್ ಟೈಮ್ ನೀವು ಆರ್ಡರ್ ಮಾಡಿಲ್ಲ ಅಂದರೆ ಇಷ್ಟು ನಾನು ಮಟ್ಟಕ್ಕೆ ಬರೋಕ್ಕೆ ಆಗ್ತಾ ಇರಲಿಲ್ಲ. ಇಷ್ಟು ಜನ ಇಷ್ಟಪಡ್ತೀರಾ ಅಂತಲೂ ಕೂಡ ನನ್ನ ಕನಸಲ್ಲೂ ಭಾವಿಸಿರಲಿಲ್ಲ. Thank you so much ನಿಮ್ಮೆಲ್ಲರ ಒಂದು ಈ ಪ್ರೀತಿ ವಿಶ್ವಾಸಕ್ಕೆ. ಇವತ್ತು ಅಡುಗೆ ಮಾಡ್ತಾ ಇರೋರು ನಮ್ಮ ಅಕ್ಕ.
ನಮ್ಮ ಅಕ್ಕ ನಾನು ಇಷ್ಟು ತನಕ ಮಾಡ್ದಾರೆ ಯಾರೋ ಹೆಸರು ಅದೇನೆ ಅದು ಬಸವೇಂದು ಅಂತ.
ಬೇಡ ಬೇಡ, ಅಕ್ಕಂದೇ ಇರ್ಲಿ, ಅಕ್ಕನ ಕೈ ರುಚಿ ಟೇಸ್ಟ್.
ಅಕ್ಕ ಅಕ್ಕ ಅಕ್ಕನ ಫ್ರೈಡ್ ರೈಸ್ ಇದು.
ಹಾ.
ಏನೇನ್ ಹಾಕೋರೆ ಅಂತ ಹೇಳ್ಬೇಕು ದಯವಿಟ್ಟು.
ಅದೇನೆ.
ಏನೇನ್ ಹಾಕಿ ಮಾಡ್ತಾ ಇದ್ದೀರಾ ಅಕ್ಕ?
ಹ್ಮ್ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ. ಜೀರಿಗೆ ಹಾಕಿಲ್ಲ ಅನ್ಸುತ್ತೆ.
ಜೀರಿಗೆ
ಮೆಣಸು, ಮೆಣಸಿನ್ಕಾಯಿ,
ಮೆಣಸು, ಬೀನ್ಸು,
ಸೀರು
ಬದನೆಕಾಯಿ,
ಕ್ಯಾರೆಟು, ಕ್ಯಾಪ್ಸಿಕಮ್. ಕ್ಯಾಪ್ಸಿಕಮ್ ಇಲ್ಲ.
ಕ್ಯಾಪ್ಸಿಕಮ್ ಹಾಕಿದಿ.
ಕ್ಯಾಪ್ಸಿಕಮ್ ಹಾಕಿದ್ಯಾ?
ಹ್ಞೂ
ನಾನು ಕ್ಯಾಪ್ಸಿಕಮ್ ಹೆಚ್ಚಿದ್ ನೋಡ್ಲಿಲ್ಲ.
ಹ್ಮ್ ಹ್ಮ್
ಹ್ಮ್, ಎಲೆಕೋಸು, ಅಷ್ಟು ತರಕಾರಿಗಳು.
ಹೂಕೋಸು.
ಅಯ್ಯೋ, ಕಾಲಿಟ್ಕೋತು.
ಹೂಕೋಸು ಹಾಕಿದ್ಯಾ?
ನನ್ನ ಮಗಳು.
ಎಲ್ಲ ಹಾಕೊಳ್ಳೆ, ಹೂಕೋಸು ಹಾಕಿಲ್ಲ.
ಬದನೆಕಾಯಿ, ಗೆಡ್ಡೆಕೋಸು.
ಎಲ್ಲ ಮಾಡ್ತೀನಿ, ಎಲ್ಲ ಗೊತ್ತು, ಆದ್ರೆ ಬಟ್ ನಾ ಮಾಡಲ್ಲ. ಯಾಕೆ ಅಂದ್ರೆ ಅಜ್ಜು ಇಲ್ಲ ಇಲ್ಲ, ಅಜ್ಜು ತರಕಾರಿ ಹಾಕಿ ಮಾಡಿದ್ರೆ ತಿನ್ನಲ್ಲ.
ಕೊನೆಯಲ್ಲಿ ಕೊನೆಯಲ್ಲಿ ಹೇಳ್ಬಿಡ್ತು. ಓ, ಅದಕ್ಕೆ.
ಏನೊಂದು ನನ್ಗೆ ಹೊಸಿ ಹಿಂಸೆ ಆಗಲ್ಲ.
ಅವ್ರ ಮಗ ತರಕಾರಿ ತಿನ್ನಲ್ಲ ಅಂತ ಕಂಪ್ಲೇಂಟು.
ಅದೇ ಸಂಜು ಅಜ್ಜು ನಾನಾದ್ರೆ ಚೆನ್ನಾಗ್ ತಿಂತೀವಿ.
ಓ, ಕೆತ್ತಿಕವ.
ಅಲ್ಲ, ನನ್ನ ಮಕ್ಕಳೇ ಎಷ್ಟೋ ಪರವಾಗಿಲ್ಲ ನಿಮ್ಮ ಚಿಕ್ಕ ಮಗನಿಗಿಂತ.
ಹ್ಮ್ ಕಣಮ್ಮ.
ಆಫ್ ಮಾಡಿಬಿಡಿ.
ಏನವಾ?
ನನ್ನ ಮಗ ಅವರೆಕಾಯಿಂದನೂ ಆಗ್ಲಕಾಯಿಂದನೂ ತಿಂತಾನೆ.
ಎಲ್ಲ ಡೈಲಿ ಯೂಸ್ಗೆ ಮಡಿಕೊಂಡಿರೋದು
ಆಗ್ಲಕಾಯಿ ತಿನ್ನಲ್ಲ ಬಿಡು ಸಂಜು, ಬೇರೆ ಎಲ್ಲ ತಿಂತಾನೆ, ಪ್ರತಿಯೊಂದ್ ತರಕಾರಿ ತಿಂತಾನೆ.
ಯಾವ್ದಪ್ಪ ನನ್ನೊಳಗ ತೋರ್ಸಮ್ಮ.
ಹಾಂ, ಸಾಕು ಬಿಡಿ, ಆಫ್ ಮಾಡ್ಬಿಡಿ ಅಕ್ಕ.
ಆಗ್ಲಕಾಯಿ ಒಂದ್ ಬೇಡ ಬೇಡ ಅಂತಾನೆ.
ನಾನೇ ಕೂಡ ಕೊಡ್ಬೇಕು ಅಂದ್ರೆ ನಾನು ಇವಾಗ ಹೇಳ್ತೀನಿ, ನಾನು ಇಟ್ಟಿರೋದೇ ಬೇರೆ ಏನು.
ಹ್ಞೂ, ಫೈನಲಿ ಅಕ್ಕ ಮಾಡಿದ ರೆಸಿಪಿ ಫ್ರೈಡ್ ರೈಸ್ ರೆಡಿ. ಈಗ ತಿನ್ನೋದೊಂದೇ ಬಾಕಿ. ಪಲಾವ್ ಮಾಡಕ್ ಹೋಗಿಲ್ಲ, ಮಸಾಲೆ ಮಸಾಲೆ ಅನ್ಸುತ್ತೆ ಅಂತ, ಹಾಗಾಗಿ ಫ್ರೈಡ್ ರೈಸ್ ಮಾಡಿದ್ದಾರೆ.
ಈ ಒಲೆ ಬೇಡ, ಬೇರೆ ಒಲೆ.
ಗ್ಯಾಸ್ ಆಫ್ ಮಾಡಿದ್ರಾ? ಹೇಗಿತ್ತು ರೆಸಿಪಿ ಮಾಡಿದ್ದು ಅನುಭವ? Please share me.
ಇನ್ನ ತಿಂದ್ ನೋಡಿಲ್ಲ, ತಿಂದಾದ್ಮೇಲೆ ಎಲ್ಲಾರು ಹೆಂಗ್ ಹೆಂಗ್.
ಹಾಂ, ಹೇಳ್ತಾರ, ಅದ್ರ ಮೇಲೆ ಹೇಳ್ತೀರಾ? ಓಕೆ, ಈಗ ಅಣ್ಣ ಪಾಪ ಏನೋ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಟೈಮ್ ಆಲ್ರೆಡಿ ಹತ್ತು ಹತ್ತಾಯಿತು. ಹ್ಞೂ, ಟೈಮ್ ಹತ್ತು ಹತ್ತಾಯಿತು. ಎಲ್ಲರೂ ಆಲ್ಮೋಸ್ಟ್ ಒಂದು ರೌಂಡು ವಡೆ ಪಾಯಸ ಎಲ್ಲ ತಿಂದು, ಅಮ್ಮ ವಡೆ, ಹಾಲಿನ ಖೀರು ಮತ್ತು ತಿಳಿಸಾರು, ರೈಸ್ ಎಲ್ಲ ಅಮ್ಮ ಮಾಡಿದ್ರು. ನಾವು ಬಂದು ಬರೀ ಜಸ್ಟ್ ಒಂದು ಫ್ರೈಡ್ ರೈಸ್ ಮಾಡ್ಕೊಂಡ್ವಿ ಅಷ್ಟೇ. ಹಾಗೆ ಸ್ವಲ್ಪ ಸೌತೆಕಾಯಿ ಇದೆ ಇವತ್ತು ಊಟ. ನಾನಂತೂ ಆಗ್ಲಿಂದ ಬರೀ ಸೌತೆಕಾಯಿ ತಿಂದು ತಿಂದೆ ಹೊಟ್ಟೆ ತುಂಬಿಸ್ಕೊತಾ ಇದ್ದೀನಿ.
ಜೊತೆ.
ಅದಕ್ಕೆ ಹೇಳ್ತಾ ಇದ್ದೇನೆ ನಾನು.
ಹಾಕೊಂಡು ಹಾಳು ಮಾಡೋಣ ಅಂದ್ಬಿಟ್ಟು ಎತ್ಕೊ ಬಂದೆ.
ಹ್ಞೂ,
ಇದು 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 ಚೆನ್ನಾಗಿದೆ.
ನಾಳೆ ಹೊರಗೆ ಹೋಗೋಕ್ಕೆ ಸೀರೆ ಯಾವ್ದು
ಹಾಕೊಂಡಿರವ.
ಈ ಸೀರೆ ಕೈ ತೆಗೆ ನಿಮಿಷ. ಯಾಕೆ ರೇಷ್ಮೆ ಸೀರೆನ ಉಟ್ಕೊಂಡು ಕರ್ಕೊಂಡು
ಅಯ್ಯೋ, ಹ್ಞೂ, ತಳ್ಬೇಡ ಕಣೋ.
ಅದು.
ಗ್ಲಾಸ್ ಮಡಗಿದ್ರಿ, ಕಾಫಿ ಗ್ಲಾಸ್ಗಳು
ನಾಳೆ ಹೊರಡಕ್ಕೆ ಯಾವ ಸೀರೆ ಹಾಕೊಬೇಕಂತ ಹುಡುಕ್ತವ್ರೆಲ್ಲ.
ಇದು ಹೋಗ್ಲಿ ಬಿಡಿ, ಇನ್ನೊಂದು ತಗೊಂಬಂದ್ರಾಯ್ತು.
ಹೊಡೆದಾಕ್ಬಿಟ್ಟಿರಿ ಅಲ್ಲ. ಜೋಡ್ಸಕಂಟ ನಾನು ಹ್ಮ್ ಇದನ್ನ ಹಾಕೋತೀನಿ ಬಿಡು, ಮತ್ತೆ ಇದು ಮ್ಯಾಚ್ ಆಯ್ತದೆ.
ಐ ಜಾಗ ಬಿಡು, ಬೇಡ ಇದು ಪಾಪು ಸೀರೆ.
ಅದನ್ನೇ ಹೇಳ್ತಿರೋದು ನನಗೆ.
ಅದು ತೆಗಿ ಪಾಪು, ಕ್ರಿ ಗಲ್ಲಲ್ಲ ಇದು ಬೇಡ ಪಾಪು ಇದನ್ನು.
ಇದು ಇದು ತಗೋ, ಇದು ಚೆನ್ನ. ಇದು ಹುಟ್ಟೇ ಇಲ್ಲ ಕಂತಾಯಿ.
ಆಂಟಿ ತರ ಇದೆ.
ಚೈತು ಅದು ತೆಗಿ ಚೈತು, ಅದು ಅದಲ್ಲಮ್ಮ, ಮದ್ದಿದ್ದು ಮೇಲೆ.
ಚೆನ್ನಾಗಿಲ್ಲ.
ಹಾಂ ಅದು ಹಾಂ
ಇದಾ?
ಹೂ ಬೇಡ, ಓ ಮಡಗು ಇದನ್ನ.
ನೋಡಿ ತೆಗಿ ಪಾಪು ಅದನ್ನ.
ಹೂ ಬೇಡ.
ಇಲ್ಲ, ಇದನ್ನ ಹಾಕು. ಇದು ತಾಯಿ, ಇದು ಬಾರ್ಡರ್ ಕೊಟ್ಟಿದ್ದೀನಿ, ಇದು ನೋಡು, ಚೆನ್ನಾಗದೆ ಕಣ್ತಾಯಿ.
ಬೇಡಮ್ಮ, ಚೆನ್ನಾಗಿಲ್ಲ.
ಇದಾಕಮ್ಮ
ಎರಡು ಬೇಡ.
ಇದಾಕಮ್ಮ.
ಆ ಬ್ಲೌಸ್ ಆಯ್ತದ ಇಲ್ವಾ ಹಾಕೆ ನೋಡಿಲ್ಲ ನಾನು.
ಯಾವ್ದಾದ್ರು ಮಿಕ್ಸ್ ಮ್ಯಾಚ್ ಮಾಡ್ಕೋಬೋದು. ಗ್ರೀನು, ರೆಡ್ಡು, ಮರೂನ್ ಯಾವ್ದಿದ್ರು ಹಾಕೋಬೋದು.
ಹ್ಮ್ ಅದು ಬ್ಲೌಸು.
ನಮ್ಮಮ್ಮ ಏನು ಸೀರೆಗಳ್ನ ಇಟ್ಕೊಂಡು ಪೂಜೆ ಮಾಡ್ತೀಯಮ್ಮ ನಿಜ.
ಇದು ಐರನ್ ಮಾಡಬೇಕು ಸುಕ್ಕಿಗೆ.
ಇವೆಲ್ಲ ಸೀರೆಗಳ್ನ
ಇಲ್ಲ ಇಲ್ಲ, ಅದಿರೋದೇ ಹಂಗೆ ಸೀರೆ, ಸುಕ್ಲಲ್ಲ, ಡಿಸೈನೇ ಅದು.
ಅದಿರೋದೇ ಹಾಗೆ.
ಮತ್ತೆ ಇದೇ ಹಾಕೊಳ್ಳಿ, ಚೆನ್ನಾಗಿ ಫ್ಯಾನ್ಸಿ.
ಇದು ಹಾಕು ನೋಡ್ಲಿಲ್ಲ ಕಣ್ತಾಯಿ ನಾನು.
ಬಿಡಿ ಸೈಡ್ಗೆ ಗ್ರೀನ್ ಬ್ಲೌಸ್ಗಳು ಯಾವ್ದಾದ್ರು ಒಂದು ಇರ್ತೀರಾ?
ದಪ್ಪ ಆಗಿದ್ರೆ ರೆಡ್ ಹಾಕಮ್ಮ, ಮಿಕ್ಸ್ ಅಂಡ್ ಮ್ಯಾಚ್ ಥರ.
ನೋಡಿಲ್ಲಿ ಆಯ್ತಾ ಇಲ್ಲ, ದಪ್ಪ ಆಗ್ಬಿಟ್ಟಿದೀನಿ, ಆಗಲ್ಲ ನೋಡಿಲ್ಲಿ.
ಬಿಡಿ ಬಿಡಿ ಬಿಡಿ.
ರೆಡ್ ರೆಡ್ ಹಾಕಮ್ಮ.
ಯಕ್ಕ.
ಆಹಾ, ಅದು ಬೇರೆ ಆಯ್ತದೆ.
ಮಿಣಿ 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 ಬೇಡ.
ಏನಾಗಲ್ಲ, ಆಗತ್ತೆ ಇವಾಗೆಲ್ಲ. Mix and red, mix and match. Red blouse ಅಲ್ಲಿದೆ ನೋಡು ಪಾಪು, ಮೇಲ್ಗಡೆ ಬ್ಲೌಸ್.
ಮೇಲ್ಗಡೆ ಎರಡ್ ಸತಿ.
ದೇವಸ್ಥಾನದಲ್ಲಿ ಹರಾಜ್ ಕೂಗ್ತಾರಲ್ಲ ಹಂಗೆ ಸೀರೆ ಹರಾಜ್ ಕೂಗೋಣ. ಸೀರೆ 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 ನೋಡಿ, ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ ಸೀರೆ. ಇದು ಬಾರ್ಡ್ರ್ ಇದೆ.
ಫಸ್ಟ್ ನೂರಿಂದ ಸ್ಟಾರ್ಟ್ ಮಾಡ್ತಿದೀವಿ.
ಮುಟ್ಟಂಗಿಲ್ಲ ಮುಟ್ಟಂಗಿಲ್ಲ, ಏನಿಲ್ಲ.
ನೂರು.
ಬ್ಲೌಸ್ ಕೂಡ ರೆಡಿಗಿದೆ.
ಹಾಂ, ಬರೀ ಟಕ್ ಇಟ್ಕೊಂಡು ಹಾಕೊಳ್ಳಿ ಅಷ್ಟೇ.
ನೂರು ರೂಪಾಯಿ ಇಂದ ಸ್ಟಾರ್ಟ್ ಮಾಡ್ತಾ ಇದೀವಿ.
ಯಾಕಂದ್ರೆ ಇದು ಎಕ್ಸ್ಟ್ರಾ ಸೈಜ್.
ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ ಒಂದ್ಸತಿ.
ಕೊಳ್ಳಿ
ನಾಳೆ ಎಲ್ಲ ಹೊರಗೆ ಹೋಗೋ ಪ್ಲಾನಿಂಗ್ ಇದೆ. ಹಾಗಾಗಿ ಇಲ್ಲಿ ಅಮ್ಮಂಗೆ ಸೀರೆ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಅಮ್ಮನ ಹತ್ರ ಎಷ್ಟು ಸೀರೆ ಇದೆ ಅಂದರೆ ಫ್ರೆಂಡ್ಸ್, ಅಪ್ಪ ದಿನವಿಡೀ ಅವರು ಸೀರೆ ಉಡ್ತೀನಿ ಅಂತಂದರು ಒಂದು ವರ್ಷಗಟ್ಟಲೆ ಸೀರೆ ಉಡ್ಬೋದು. ಒಂದು ಸೀರೆನ ನಾನು ನೆಕ್ಸ್ಟ್ ಅವ್ರು ಉಡಬೇಕು ಅಂದರೆ ನೆಕ್ಸ್ಟ್ ಇಯರ್ ಉಟ್ಕೋಬೋದು, ಅಷ್ಟು ಸೀರೆಗಳಿದೆ. ಬಟ್ ಆದರೂ ಉಡೋದಿಲ್ಲ, ಅದು ಏನೋ ಗೊತ್ತಿಲ್ಲ ನಮ್ಮ ಅಮ್ಮನಿಗೆ ಸೀರೆ ಉಟ್ರೆ ಹಾಳಾಗತ್ತೆ ಅಂತ ಬರೀ ನೋಡಿ ನೋಡಿ ಇಡ್ತಾ ಇರ್ತಾರೆ. ಆ ಒಂದು ವಿಚಾರಕ್ಕೆ ಇಲ್ಲಿ ನಾನು ಮತ್ತು ಅಕ್ಕ ಮಕ್ಕಳು ಎಲ್ಲರೂ ಕೂಡ ಒಂಥರ ರೇಗಾಡ್ತಾ ಇದ್ವಿ. ಅದಕ್ಕೆ ನಾವೇ ಸೆಲೆಕ್ಟ್ ಮಾಡ್ತೀವಿ, ನೀವು ಯಾವುದು ಸೆಲೆಕ್ಟ್ ಮಾಡಬೇಡಿ, ನಾವು ಹೇಳಿದ್ದನ್ನು ನೀವು ಉಟ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಮಕ್ಕಳು ನಾವು ಎಲ್ಲ ಒಂದು ಸ್ಯಾರಿನ ಸೆಲೆಕ್ಟ್ ಮಾಡಿದ್ವಿ. ನಾಳೆ family full one day trip ಅಂತ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಏನು ಎತ್ತ ಎಲ್ಲ ನಾಳಿನ ವ್ಲಾಗಲ್ಲಿ ಗೊತ್ತಾಗುತ್ತೆ. ಮಿಸ್ ಮಾಡದೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ನಿಮ್ಮ ಸಿರಿ ಮನೇನ ಅಂತ ಹೇಳ್ತೀನಿ. ಜೊತೆಗೆ ಇನ್ನೊಂದು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಇಷ್ಟು ದಿನ ಕೊರಿಯರ್ ಚಾರ್ಜ್ ಬೆಂಗಳೂರಿಗೆ ಒಂದು ರೇಟ್ ಇತ್ತು, ಬೆಂಗಳೂರು ಔಟ್ಸೈಡ್ ಒಂದು ರೇಟ್ ಇತ್ತು. ಬಟ್ ಇವಾಗ all over Karnataka courier charge ಬಂದು ಫಾರ್ಟಿ ಫೈವ್ ರುಪೀಸ್. ಈಗ ಕೊರಿಯರ್ನವರೇ ಕೊರಿಯರ್ ಚಾರ್ಜ್ನ ಕಡಿಮೆ ಮಾಡಿದ್ದಾರೆ, ಯಾಕೆಂದರೆ ನಿಮ್ಮ ಆರ್ಡರ್ ಅಷ್ಟು ಬರ್ತಾ ಇದೆ, ಅದಕ್ಕಾಗಿ ಎಲ್ಲ ಒಂದೇ ರೇಟ್ ಮಾಡಿದ್ದಾರೆ, forty five rupees courier charge.
ಅವಾಗ ಎರಡು ಮೂರು ತಂದ್ಕೊಡೋದು
ಹ್ಞೂ, ಯಾಕೆ ಹೇಳು?
ಉಪ್ಪು ಕಡಿಮೆ ಅನಿಸ್ತಾ ಇದೆಲ್ಲ, ಸಾಲ್ಟ್ ಕಡಿಮೆ ಫ್ರೈಡ್ ರೈಸ್ಗೆ.
ಏನ್ಕವ ಅನ್ನಕ್ಕೆ ಹಾಕ್ಬೇಕಾಯ್ತು ನೀನು, ಅನ್ನಕ್ಕೆ ಹಾಕಿದ್ರೆ ಸರೋಗೋದು.
ಟೇಸ್ಟ್ ಚೆನ್ನಾಗಿದೆಯಾ? ಹ್ಞೂ, ಕತ್ತಲ್ಲಾಡ್ಬೇಡಿ, ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ ಹೇಳಿ, ಅವರೇ ಮಾಡಿರೋದಲ್ವಾ, ಅದಕ್ಕೆ ಚೆನ್ನಾಗೈತೆ.
ಯಾರು?
ಭಾಗ್ಯಕ್ಕ.
ಏನ?
ಫಸ್ಟಿಂದ ಯಾರು ಮಾಡಿದಂತ ವಿಡಿಯೋ ಐತೆ.
ಹಾ, ಅದೇನೆ.
ಫ್ರೈಡ್ ರೈಸ್ ಅಕ್ಕ ಮಾಡಿರೋದಕ್ಕೆ ಚೆನ್ನಾಗೈತೆ ಅಂತ ಕತ್ತಲ್ಲಾಡ್ಸೋದು. ನಮ್ಮ ಅಮ್ಮ ಮಾಡಿರೋ ಬೇಳೆ ಸಾರು ನೋಡ್ಬೇಕು ಹೆಂಗೈತೆ ಅಂತ.
ನೋಡಕ ಅದೇನು ಏನು ನೋಡಿಲ್ಲ. ತಿಳಿ ಸಾರು
ಹಿಂಗೆ ಕುತ್ಕೊಂಡು ತಿನ್ನೋದು.
ಅಣ್ಣರಿಗೆ ಒಂಚೂರು ತಿಳಿ ಸಾರು ಅನ್ನ ಮೊಸರು.
ಅಣ್ಣ ತಿಳಿ ಸಾರು ಅನ್ನ ಹಾಕ್ಸ್ಕೊಳ್ಳಿ ಅಣ್ಣ.
ಕೇಳ್ಬಿಟ್ಟು ಹಾಕೊಡವ.
ಹ್ಞೂ ಆಯ್ತಾ?
ಮೊಸರು ಬೇಕಾ, ತಿಳಿ ಸಾರು ಬೇಕಾ?
ಇವತ್ತು ಮಿಸ್ ಮ್ಯಾಚ್ ಏನೋ ನನಗೆ ವಿಡಿಯೋದಲ್ಲಿ ಇಬ್ರದ್ದು ಒಂದೇ ಥರ ಕಾಣಿಸುತ್ತೆ ಶರ್ಟ್. ಅಲ್ಲ, ಮಿಸ್ ಒಂಥರ ಮ್ಯಾಚಿಂಗ್ ಮ್ಯಾಚಿಂಗ್ ಥರ ಕಾಣಿಸ್ತಾ ಇದೆ.
ಯಾರ್ಯಾರ್ದವ?
ಚಿಂಟುದು ಮತ್ತೆ ಅವ್ರ ದೊಡ್ಡಪ್ಪಂದು.
ಟೀ ಶರ್ಟು ನಿಂದು ಕಲರ್ ಆಗಿ ಬರ್ತದೆ ಬರವ ವಿಡಿಯೋದಲ್ಲಿ.
ಕರೆಕ್ಟ್, ನಾವು ಮೂರು ಜನ ಒಂದೇ ಹಾಕಿದೀವಿ. ನಾವು ಮೂರು ಜನ ಯಾರು ಅನ್ಕೊಂಡಿರ್ಲಿಲ್ಲ ನಾವು.
ಒಂಚೂರು ಲಿಂಕ್ ಐತೆ. ಎಲ್ಲ ಎಲ್ಲ
ಒಂಚೂರು ಎಲ್ಲೋ ಅದೇ.
ನಾವು ಮೂರು ಜನ ಒಂದೇ ಹಾಕಿದೀವಿ. ನಮ್ಮ ಭಾವನವರು, ನಾನು, ನನ್ನ ಮಗ ಮೂರು ಜನ ಸ್ವಲ್ಪ ಲೈಟು ಡಾರ್ಕು ಅನ್ನಂಗೆ. ಬರೀ ಟಿವಿ ಸೌಂಡ್.
ಏ, ಗ್ರೀನ್ ಅದೇ ಮಗನೇ, ಇಲ್ಲಿ ನೋಡು ಮಗನೇ ನಿಂದು.
ಚೈತನ್ಯ ಒಬ್ಳು ಇಲ್ಲ.
ಮಗಳೇನು ಭಾಗ್ಯ ಅವರೇನು ಸಾಕು.
ಅವರೇ ಇವ್ರೇ ಬೇಡ ನನಗೆ.
ಯಾಕಮ್ಮ ಹಿಂಗಾಗಿದ್ಯಾ?
ಹಾ, ಭಾಗ್ಯ ಅಂತಾನೆ ಕರಿ. ಮಗಳು ಮಗಳು.
ಯಾಕಮ್ಮ ಹಿಂಗಾಗಿದ್ದೀರ?
ಹಾ, ಮಗಳು.
ಹಾಗೆ ಆ ಹೋದ ಸಮಯ
ದೊಡ್ಡ ಮಗಳು ಚಿಕ್ಕ ಮಗಳು ನೋಡು, ಇಬ್ರು ಹೆಣ್ಮಕ್ಳು ಆಗೋದ್ರು.
ಟೆನ್ಷನ್.
ಅಲ್ಲಲ್ಲ, ಇಬ್ರು ಹೆಣ್ಮಕ್ಳು ಆಗೋದ್ರು.
ಏನಿಲ್ಲಪ್ಪ, ಟೆನ್ಷನ್ ಏನಿಲ್ಲ, ಆರಾಮಾಗಿದ್ದೀನಿ. ನಮ್ದೇನು ನಮ್ಗೇನ್ ಯಾರು ತಗಬಾ ಮಾಡು ಅವೆಲ್ಲ ಸೀನ್ ಇಲ್ಲ. ನಮ್ದೇನ್ ಕೆಲಸ ಮಾಡ್ಕೊಂಡ್.
ಈಗ ನಾಳೆ ಸಾಯಂಕಾಲ ಮುಗಿಸ್ಕೊಂಡು ಮಂಗಳವಾರ ಬಂದು ನಿನ್ನ ಮಗ ಬಂದು ನಿಮ್ಮ ಮಗ ಬಂದು ಒಬ್ಬರು ಬೇಜಾರು ದಿನ ಆಗ್ತದೆ. ಇದೊಂದು ಸಾರಿ
ಇನ್ನ ಆರ್ ತಿಂಗಳು ಬರಲ್ಲ.
ಹ್ಞೂ, ಅದಕ್ಕೇನೆ.
ಹಾಂ ಬಂದು
ಏ, ಬುಧವಾರ ಬೈತಾರೆ ಕಣ್ಬಿಡಿ.
ಬುಧವಾರ ಹೋಯ್ತದೆ ಕಣ.
ಇಲ್ಲ, ಇಲ್ಲ.
ಮಂಗಳವಾರ ಇಲ್ಲಿಗೆ ಬಂದ್ಬಿಡ್ತಾರೆ.
ಯಾರು ಯಾರು ಹುಷಾರು. ನಮ್ಮ ಅಮ್ಮನ ಸಪೋರ್ಟು ಬೇಡ, ಯಾರು ಬೇಡ.
ನಮ್ಮ ಅಪ್ಪನ ಹತ್ರ ಹೋದ್ರೆ ಬರೀ ಸಿಗರೇಟ್.
ಒಳ್ಳೆ ಡಾಕ್ಟರ್, ಇಂಜಿನಿಯರ್.
ಸಿಗರೇಟ್ ವಾಸನೆ ವಾಸನೆ. ಫಸ್ಟು ಕೈ ಬಾಯಿ ಎಲ್ಲ ಉಜ್ಜಿ ತೊಳಿಯೋಕೆ.
ಹೋಗವ.
ಹೆವಿ ಸಿಗರೇಟ್ಸ್ ಇರ್ತಾರೆ, ಎಷ್ಟು ಹೇಳಿದ್ರು ಕೇಳಲ್ಲ. ಇದೊಂದು ಅಭ್ಯಾಸ ಮಾತ್ರ ನಮ್ಮ ಕೈಲಿ ಬಿಡ್ಸಕ್ಕಾಗ್ತಿಲ್ಲ. ಅವ್ರು ಆಲೇ ಮೂರು ಜನ ಹೊರಟ್ರು.
ನಿಧಾನ ನಿಧಾನ ಕೂತ್ಕೊಳ್ಳಮ್ಮ. ಯಾರದು?
ಅದೆಲ್ಲಿ ಹೆಲ್ಮೆಟ್ ಬೇಡವಾ?
ಮೇಲೆ ಹಾಕೊಂಬನ್ನಿ.
ಎಲ್ಲವೇ?
ಏ, ಈಗೇನು?
ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಹಾಗೆ all over Karnataka courier charge forty five rupees. ಇನ್ಮೇಲೆ ಬೆಂಗಳೂರಿಗೆ ಒಂದು ರೇಟು, ಬೆಂಗಳೂರಿಂದ ಹೊರಗಡೆ ಒಂದು ರೇಟು ಅನ್ನೋಂಗಿಲ್ಲ. ಕೆ ಜಿ ವೈಸ್ ಮಾತ್ರ ರೇಟು ಹೆಚ್ಚು ಕಡಿಮೆ ಇರುತ್ತೆ. But courier charge minimum one K ಜಿವರೆಗೂ ನಲ್ವತ್ತೈದು ರೂಪಾಯಿ ಅಷ್ಟೇ.